ಸೀರಿಯಲ್ಲು, ಫಿಲ್ಮ್ ಮಾಡಿದ್ದೀನಿ.
ಸಿನಿಮಾ ಸೀರಿಯಲ್ ಮಾಡಿ, ಯಾವ್ಯಾವ ಸಿನಿಮಾ ಸೀರಿಯಲ್ ಮಾಡಿದ್ದೀರಾ ಮೇಡಮ್?
ಹೌದೌದು. ಸಿನಿಮಾ ಬಂದು ಕವಲು ದಾರಿಯಲ್ಲಿ ಮಾಡಿದ್ದೀನಿ.
ಸೀರಿಯಲ್ ಯಾವ್ಯಾವ್ದು ಮಾಡ್ತಾ ಇದ್ದೀರಾ ಮೇಡಮ್?
ನಾನು ಪತ್ತೆದಾರಿ ಪ್ರತಿಭಾ, ಶಾಂತಂ ಪಾಪಂ, ದೊಡ್ಡ ಮನೆ ಸೊಸೆ, ಅದ್ರಲ್ಲೆಲ್ಲ ಮಾಡಿದ್ದೀನಿ.
ಹಾಂ ಹಾಂ ಹಾಂ
ಟೋಟಲ್ 70 ಮೆಂಬರ್ಸ್ಗೆ ಊಟ ಸರ್.
ಏನು ಕೆಲಸ ಮಾಡ್ತೀರಾ ಮೇಡಮ್?
ನಮ್ಮ ತಾಯಿಯವರು ಕೆಬಿಲಿ ವರ್ಕ್ ಮಾಡ್ತಾರೆ.
ಹಾಂ ಹಾಂ
ಅವ್ರದ್ದು ರಿಟೈರ್ಮೆಂಟ್ ಇತ್ತು.
ಹಾಂ ಹಾಂ
ರಿಟೈರ್ಮೆಂಟ್ ಊಟ ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು ಎಲ್ಲರೂ ಆಲ್ಮೋಸ್ಟ್ ನಮ್ಮ ಆಫೀಸಲ್ಲಿ ಎಲ್ಲರೂ ಹಾಕ್ಸ್ತಾರೆ, ಹಾಗೇನೆ ನಾವು ಹಾಕ್ಸ್ಬೇಕು ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ವಿ, ಒಳ್ಳೆ ಒಂದು ಹೋಟೆಲ್ ಯಾವ್ದಿದೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹೋಟೆಲ್ ಬೇಕು ಅಂತ. ಹ್ಞೂ
ಏನಂತಂದ್ರೆ ನಮ್ಗೆ ಮಸಾಲೆ ಅದು ಇದು ಆ ಥರ ಜಾಸ್ತಿ ಇರಬಾರ್ದು, ಮನೆ ಊಟದ ಥರ ಇರಬೇಕಿತ್ತು ಅಂತ ಅಂದ್ಬಿಟ್ಟು ಹುಡುಕ್ತಾ ಇದ್ವಿ.
ಹ್ಞೂ ಹ್ಞೂ
ಹೋಟೆಲ್ ಹೆಸರು ಬಂದು ವಿವಾಹ ಭೋಜನ. ಬಟ್ ಇಲ್ಲಿ ಮಾಮೂಲಿ ಮದ್ವೆ ಮನೆಗಳಿಗಂತ ಹೋದ್ರೆ ಏನು ಒಂದು 10-12 ಐಟಮ್ ಇರ್ಬೋದು ಅಷ್ಟೇನೆ.
ಐಟಮ್ ಹಾಕ್ತಾರೆ. ಹ್ಞೂ
ಬಟ್ ಆದ್ರೆ ಇಲ್ಲಿ 20ಕ್ಕಿಂತ ಹೆಚ್ಚು ಐಟಮ್ ಕೊಡ್ತಾರೆ, ಮತ್ತೆ ಅಷ್ಟೇ ಚೆನ್ನಾಗಿ ಬಡಿಸ್ತಾರೆ, ಹೊಟ್ಟೆ ತುಂಬಾ ಊಟ ಮಾಡ್ಬೋದು.
ಹ್ಞೂ ಹ್ಞೂ
ಈ ಮದ್ವೆ ಮನೆಗಳಲ್ಲಿ ಬೇಗ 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 ಮಾಡ್ಕೊಂಡು ಹೋಗ್ತಾರಲ್ಲ, ಹಾಗೆ ಯಾವತ್ತು ಯಾವುದೂ ಮಾಡಿಲ್ಲ. ಅಷ್ಟು ಚೆನ್ನಾಗಿ ಪದೇ ಪದೇ ಕೇಳಿ ಕೇಳಿ ಅಷ್ಟೇ ಗೌರವದಿಂದ ಇದ್ ಮಾಡಿದ್ರು.
ಹಾಂ
ಎಲ್ಲಾರು ಕೂಡ ನಮ್ಮ ಆಫೀಸ್ ಅವರು ತುಂಬಾನೇ ಖುಷಿ ಆದ್ರು. ಅವರು ಹೇಗೆ ಡಲ್ ಆಗಿ ಬಂದ್ರು, ಬಟ್ ಖುಷಿ ಖುಷಿಯಿಂದ ಹೋದ್ರು. ಅವ್ರ ಮುಖ ಅದು ತುಂಬಾ ಚೆನ್ನಾಗಿತ್ತಮ್ಮ, ತುಂಬಾ ಚೆನ್ನಾಗಿತ್ತಮ್ಮ ಅಂತ ಅಂದ್ರಲ್ಲ, ಅದು ನನ್ಗೆ ತುಂಬಾನೇ ಖುಷಿ ಆಯ್ತು.
ಅದೇ ಅಲ್ವಾ ಮೇಡಮ್? ಹೌದು. ಹ್ಞೂ ಹ್ಞೂ ನಮ್ಮ ಟಾಕ್ಸ್ ವಿತ್ you channel ನೋಡ್ತಿರುವಂತ ಎಲ್ಲ ವೀಕ್ಷಕರು ಕೂಡ, ವೀಕ್ಷಕರೇ, ಇವತ್ತು ನಾನು ಬಂದಿದ್ದೀನಿ ವಿವಾಹ ಭೋಜನ ಅಂದ್ರೆ ಮದುವೆ ಮನೆ ಊಟನ. ಹೌದು, ಮದುವೆ ಮನೆಯಲ್ಲಿ ಬರೀ 10-12 ಐಟಮ್ ಕೊಡ್ತಾರೆ. ಅದರಲ್ಲಿ 20ಕ್ಕೂ ಹೆಚ್ಚು ಐಟಮ್ಗಳನ್ನ ಅನ್ಲಿಮಿಟೆಡ್ ಆಗಿ ಬರೀ 199 ರೂಪಾಯಿಗೆ ಕೊಡ್ತಾ ಇರುವಂತ ಒಂದು ಪ್ಯೂರ್ ವೆಜ್ ಹೋಟೆಲ್ ಯಾವ್ದು ಅಂತ ನೋಡಿ ತೋರಿಸ್ತೀನಿ. ವಿವಾಹ ಭೋಜನ ಹೆಸರಿಗೆ ತಕ್ಕನಂಗೆ ಇಲ್ಲಿ ಪ್ರತಿದಿನ ಮದ್ವೆ ಮನೆ ಊಟ ಕೊಡ್ತಾ ಇದ್ದಾರೆ. ಇದನ್ನ ಇನಾಗ್ರಲ್ ಆಫರ್ ಅಂತ ಹೇಳಿ ಕಳೆದ 2 ತಿಂಗಳ ಹಿಂದೆ ಶುರುವಾಗಿ ಬರೀ 1 ತಿಂಗಳು ಬಿಟ್ಟಿದ್ರು. ಆದ್ರೆ ಬರ್ತಾ ಇರುವಂತ ಗ್ರಾಹಕರ ಒಂದು ಒತ್ತಾಯದ ಮೇರೆಗೆ ಈಗ ಏನ್ ಮಾಡಿದಾರೆ ಅಂದ್ರೆ, ಕೆಲವು ಹೋಟ್ಲ್ಗಳಲ್ಲಿ 15 ದಿನ, ಒಂದು ವಾರ, 2 ವಾರ ಇಟ್ಟಿರ್ತಾರೆ. ಆದ್ರೆ ಇಲ್ಲಿ ವರ್ಷ ಪೂರ್ತಿ ಅನ್ಲಿಮಿಟೆಡ್ ಆಗಿ ಈ ಆಫರ್ ಅನ್ನ ಇಟ್ಟಿದ್ದಾರೆ. 199 ರೂಪಾಯಿ ವರ್ಷ ಪೂರ್ತಿ ಸಿಗುತ್ತೆ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನಮಸ್ತೆ ಸರ್, ತಮ್ಮ ಹೆಸರು?
ನಮಸ್ತೆ ಸರ್. ನರಸಿಂಹಮೂರ್ತಿ ಅಂತ.
ಸರ್, ಈ ಹೋಟೆಲ್ ಹೆಸರು ಏನಂತ ಹೇಳಿ?
ವಿವಾಹ ಭೋಜನ ಅಂತ ಸರ್.
ನಮ್ಮ ವಿವಾಹ ಭೋಜನ.
ಹೌದು ಸರ್, ನಮ್ಮ ವಿವಾಹ.
ಎಷ್ಟು ದಿವಸ ಆಯ್ತು ಸರ್ ಹೋಟೆಲ್ ಶುರುವಾಗಿ?
2 ತಿಂಗಳಾಯಿತು ಸರ್ ಇವತ್ತಿಗೆ.
2 ತಿಂಗಳಿಗೆ ಇಷ್ಟೊಂದು ಜನ ಬರ್ತಿದ್ದಾರಲ್ಲ ಸರ್, ಏನ್ ಸ್ಪೆಷಲ್ ಅಂತ ಇಲ್ಲಿ ಬರ್ತಾರೆ ಸರ್?
ಸರ್, ಸ್ಪೆಷಲ್ ಅಂದರೆ ಮದುವೆ ಊಟನೇ ಸರ್ ಇಲ್ಲಿ.
ಮದುವೆ ಊಟ ರೇಟು
ರೇಟ್ 199 ರೂಪಾಯಿ ಸರ್.
199. ಸರ್, ಇದು ಸ್ಟಾರ್ಟಿಂಗ್ ಬಂದು 199ಕ್ಕೆ ಇಟ್ಟಿದ್ರಿ, ಮತ್ತೆ ಚೇಂಜ್ ಆಗಿತ್ತು, ಏನ್ ಕಾರಣಕ್ಕೆ ಬದಲಾಯ್ತು ಮತ್ತೆ?
ಹೌದು, ಮದುವೆ ಊಟ. ಹೌದು ಹೌದು ಸರ್, ಇದು ಸ್ಟಾರ್ಟಿಂಗ್ ನಮಗೆ 199 ವರ್ತ್ ಆಗ್ತಿರ್ಲಿಲ್ಲ.
ಇನಾಗ್ರಲ್.
ಇನಾಗ್ರಲ್ ಆಫರ್ ಅಂತ ನಾವು 199 ಬಿಟ್ಟಿದ್ವಿ.
ಹ್ಮ್ ಹ್ಮ್
ಅದಾದಮೇಲೆ ಒಂದು 1 ಮಂತ್ ಇತ್ತು. ಅದಾದಮೇಲೆ 249 ಅಂತ ಮಾಡಿದ್ವಿ.
ಹ್ಮ್
ಕಸ್ಟಮರ್ ಏನಂತಾರೆ, ಸರ್ ಇದು 199 ತುಂಬ ಚೆನ್ನಾಗಿದೆ, ನಮಗೆ ಎಲ್ಲರೂ ಕೂಡ ರೀಸನಬಲ್ ಪ್ರೈಸ್ ಆಗಿರುತ್ತೆ, ನೀವು ಇದೇ ಪ್ರೈಸ್ನೇ ಕಂಟಿನ್ಯೂ ಮಾಡಿ ಸರ್ ಅಂತ ಕಸ್ಟಮರ್ ತುಂಬ ಜನ ಹೇಳಿದ್ರು ನಮ್ಗೆ ಇದೇ ಥರ.
ಹ್ಮ್ ಓ, ಅಂದ್ರೆ ಕಸ್ಟಮರ್ ಒಂದು ಮೇರೆಗೆ. ಹ್ಮ್
ಅದಕ್ಕೋಸ್ಕರ ನಾವು ಒಂದು ಉದ್ದೇಶ ಇತ್ತು ಕಸ್ಟಮರ್ಗೆ ಕಮ್ಮಿ ಬಜೆಟಲ್ಲೇ ಒಂದು ಬಾಳೆಲೆ ಊಟ, ಮದುವೆ ಊಟ ಕೊಡ್ಬೇಕಂತಿತ್ತು.
ಕೊಡಬೇಕು. ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವ್ರ ರಿಕ್ವೆಸ್ಟ್ ಮೇರೆಗೆ ನಾವು 199 ಕಂಟಿನ್ಯೂ ಮಾಡ್ತಾ ಇದೀವಿ ಇವಾಗ ವರ್ಷ.
ಅದೇ ಆಫರ್ ಇರುತ್ತೆ.
ಅದೇ ಆಫರ್ ಇವಾಗ ಒಂದು ತಿಂಗಳು 2 ತಿಂಗಳಲ್ಲ, ವರ್ಷ ಪೂರ್ತಿ ಸೇಮ್ ಒಂದೇ ಆಫರೇ, ವರ್ಷ ಪೂರ್ತಿ
ಏನು ಸರ್, ವರ್ಷ ಪೂರ್ತಿ 199 ಕೊಡ್ತೀರಾ?
199 ಸರ್. 200 250 ರೂಪಾಯಿ ಊಟನ ವರ್ಷ ಪೂರ್ತಿ ನಾವು 199ಗೆ ಕೊಡ್ತಾ ಇದ್ದೀವಿ ಸರ್.
ಹಾಂ. ಅಲ್ಲ ಸರ್, ಈ ಕೊಡ್ತಾ ಇರೋ ಊಟ ನಿಜವಾಗ್ಲೂ ಮಾಡಿರೋ ಗೊತ್ತಿರೋ ಬರೀ 250 ಅಲ್ಲ, ಒಬ್ರು ಮೇಡಮ್ ಹೇಳ್ತಾರೆ 3000 ಕೊಟ್ಟರು ಆಗಲ್ಲ ಅಂತಿದ್ರು.
ಹೌದು ಸರ್,
ಅಂತ ಊಟವನ್ನು ಬರೀ 199 ರುಪೀಸ್ ಕೊಡ್ತಾ ಇದ್ದೀರಾ. ಕೆಲವು ಕಡೆ ಎಲ್ಲ ಒಂದು ವಾರ, 2 ದಿನ, 3 ದಿನ, ಒಂದು ತಿಂಗಳು ಆಫರ್ ಕೊಡ್ತಾನೆ.
199ಗೆ ಕೊಡ್ತಾ ಇದ್ದೀವಿ.
ನೀವು ವರ್ಷ ಪೂರ್ತಿ ಯಾವಾಗ ಬಂದ್ರೂ ಸಿಗುತ್ತೆ ಊಟ ಇದು.
ವರ್ಷ ಪೂರ್ತಿ 199ಗೆ ಕೊಡ್ತಾ ಇದ್ದೀವಿ ಸರ್. ಯಾವಾಗ ಬಂದರೂ ಕೂಡ 199 ರೂಪಾಯಿ ಅನ್ಲಿಮಿಟೆಡ್ ಕೊಡ್ತೀವಿ ಸರ್.
ಎಷ್ಟು ಐಟಮ್ಗಳು ಸಿಗುತ್ತೆ ಸರ್?
21 ಐಟಮ್ ಸಿಗುತ್ತೆ ಸರ್ ನಿಮಗೆ.
21, ಒಂದೊಂದು ಸಾರಿ ಜಾಸ್ತಿನೂ ಆಗುತ್ತೆ.
ಹೌದು ಸರ್.
ಏನೇನು ಐಟಮ್ ಮೇಜರ್ ಆಗಿರ್ತವೆ ಸರ್ ಇಲ್ಲಿ?
ಮೇಜರ್ ಆಗಿ ಅಂದ್ರೆ ಸರ್ ಹೋಳಿಗೆ ಇರುತ್ತೆ, ಪೂರಿ, ಜೊತೆಗೆ ಮಸಾಲೆ ದೋಸೆ, ಪಾಯಸ, ಅದು ಕೂಡ ಒಂದೊಂದು ದಿವಸ ಒಂದೊಂದು ಥರ ವೆರೈಟಿ ವೆರೈಟಿ ಇರುತ್ತೆ ಸರ್.
ಹ್ಞೂ ಹಾಂ ಹಾಂ ಹಾಂ
ಪುಲಾವ್ ಇಲ್ಲಾಂದರೆ ವೆಜಿಟೇಬಲ್ ಬಿರಿಯಾನಿ.
ಹ್ಞೂ
ಇವತ್ತು ನೀವು ನೋಡಿರ್ಬೋದು ಅವರೇಕಾಯಿ ಬಿರಿಯಾನಿ ಅಂತ ಮಾಡಿದ್ವಿ.
ಎಲ್ಲಿ ಸರ್ ಅದು ನಮಗೆ ಸಿಕ್ಲಿಲ್ವಲ್ಲ ಇವತ್ತು ವಿಡಿಯೋ ಮಾಡೋಷ್ಟ್ರೊಳಗೆ?
ಹಾಂ ಸರ್, ಅದೇ ಕಸ್ಟಮರ್ ಆ ಥರ ಇದ್ರು ಸರ್. ಇವತ್ತು ತುಂಬ ಜನ ಕಸ್ಟಮರ್ ಇದ್ರಲ್ಲ, ಐಟಮ್ ಎಲ್ಲ ಫುಲ್ ಖಾಲಿನೇ ಆಗ್ಬಿಡ್ತು.
ಹಾಂ ಹಾಂ ಅದೆಲ್ಲ ಅನ್ಲಿಮಿಟೆಡ್ ಇರುತ್ತೆ.
ಅನ್ಲಿಮಿಟೆಡ್, ಅದೇ ಚೆನ್ನಾಗಿರುತ್ತಲ್ಲ ಐಟಮು.
ಎರಡೆರಡು ಸರ್ ಕೇಳ್ತಾರೆ.
ನಾವು ಇವತ್ತು ಈ ಸೀಸನಲ್ಲಿ ಇವತ್ತು ಮೂರನೇ ದಿವಸ ಮಾಡಿಸಿದ್ದು, ಅದು ಕಂಟಿನ್ಯೂಸ್ ಇವಾಗ ತುಂಬ ಜನ ಅದೇ ಇಷ್ಟಪಡ್ತಿದ್ದಾರೆ.
ಹಾಂ ಹಾಂ
ನಾವು ಮಾಡ್ತಾ ಇದ್ವಿ, ಖಾಲಿನೇ ಆಗ್ತಾನೆ ಇದೆ.
ಹ್ಞೂ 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 ಒಳ್ಳೆ ಸರ್, ಯಾಕೆಂದ್ರೆ ಅವರೆಕಾಯಿ ತಿಂದವ್ರಿಗೆ ಮಾತ್ರ ಗೊತ್ತಿರುತ್ತೆ, ಸಿಟಿಲಿ ಅವೆಲ್ಲ ಸಿಗೋದಿಲ್ಲ ಒಳ್ಳೆ ಪ್ಯೂರ್ ಆಗಿ.
ಹಾಂ, ಆ ಥರ ಇದೆ ಸರ್. ಹೌದು ಹೌದು ಸರ್.
ಓಕೆ ಸರ್, ಇದಂದ್ರೆ ಒಟ್ಟು 20 ಐಟಮ್ ಸಿಗ್ತವೆ ಅಂದ್ರೆ ಏನೇನು ಸಿಗ್ತವೆ ಹೇಳಿ ಸರ್ ಅದು?
ಸರ್ ಇದು ಬಂದಿದ ತಕ್ಷಣ welcome drink ಕೊಡ್ತೀವಿ.
ಹಾಂ,
ಜೊತೆಗೆ ಉಪ್ಪು, ಉಪ್ಪಿನಕಾಯಿ, ಕೋಸಂಬರಿ, ಪಲ್ಯ, ತೊವೆ, ಪಾಪಡು, ಪೂರಿ, ದೋಸೆ, ಹೋಳಿಗೆ, ಜೊತೆಗೆ ಪಾಯಸ, ಒಂದು ಪುಲಾವ್, ಜೊತೆಗೆ ರೈತ, ಅನ್ನ, ಸಾಂಬಾರು, ರಸಂ, ಮೊಸರು, ಬೀಡ, ಇಷ್ಟು ಐಟಮ್ 199 ಕೊಡ್ತಾ ಇದೀವಿ ಸರ್, ಅನ್ಲಿಮಿಟೆಡ್.
ಇಷ್ಟು ಐಟಮ್ ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದೀರಿ.
ಹೌದು ಸರ್,
ಹಾಂ, ಎಷ್ಟೇ ಎಷ್ಟೇ ಬಾರಿ ಕೇಳಿದ್ರು ಕೊಡ್ತೀರಿ.
ಕೊಡ್ತೀವಿ ಸರ್, ಎಷ್ಟೇ ಸಲ ಕೇಳಿದ್ರು ಕೊಡ್ತೀವಿ ಸರ್ ಅವ್ರಿಗೆ.
ಹಾಂ ಹಾಂ ಓಕೆ ಓಕೆ ಸರ್. ಇದು ಹೋಟೆಲ್ Address ಎಲ್ಲಿ ಬರುತ್ತೆ ಸರ್ ಇದು?
ಸರ್ ಇದು ರಾಜಾಜಿನಗರ ಫಸ್ಟ್ ಬ್ಲಾಕ್ ಬರುತ್ತೆ ಸರ್.
ಹ್ಞೂ
ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನಿಂದ 100 ಮೀಟರ್ಸ್ ಆಗುತ್ತೆ ಸರ್. ನವರಂಗಿಂದ ಒಂದು 500 ಮೀಟರ್ಸ್ ಆಗುತ್ತೆ.
ಅಂದ್ರೆ ನವರಂಗ್ ಥಿಯೇಟರ್ ಆಪೋಸಿಟ್ ರೋಡ್ ಬರುತ್ತಲ್ಲ, ಓರಿಯನ್ ಮಾಲ್ ಕಡೆ ಹೋಗೋದು.
ಹೌದು ಸರ್.
ಅಂದ್ರೆ ನವರಂಗ್ ಥಿಯೇಟರ್ ಹತ್ರ ಬಂದ್ರೆ ಬೈ ವಾಕ್ ಬರ್ಬೋದು.
ಹೌದು, ನವರಂಗ್ ಥಿಯೇಟ್ರಿಂದ ಓರಿಯನ್ ಮಾಲ್ಗೆ ಹೋಗೋ ರೋಡಲ್ಲಿ, ರಾಜ್ಕುಮಾರ್ ರೋಡಲ್ಲಿ ಬರುತ್ತೆ ನಮ್ಮ ರೆಸ್ಟೋರೆಂಟ್.
ಹಾಂ ಹಾಂ ರಾಜ್ಕುಮಾರ್ ರಸ್ತೆ, ಓರಿಯನ್ ಮಾಲ್ ಕಡೆ ಹೋಗುತ್ತಲ್ಲ ಆ ರಸ್ತೆಯಲ್ಲಿ.
ಹೌದು ಸರ್.
ನಾವು ಕೂಡ ಗೂಗಲ್ಲಿ ನಿಮ್ಮದು ಹೋಟೆಲ್ ಲೊಕೇಶನ್ ಹಾಕ್ತೀವಿ ಸರ್.
Okay sir.
Okay ಆಗುತ್ತೆ ಸರ್. ಇದು ಡೈಲಿ ಇದು ಇರುತ್ತೆ, ಊಟ ಇರುತ್ತೆ ಸರ್ ಇದು?
ಹಾಂ, ಡೈಲಿ ಇರುತ್ತೆ ಸರ್.
ಎಷ್ಟು ಗಂಟೆಗೆ ಶುರು ಆಗುತ್ತೆ ಸರ್?
ಸರ್ ಮಧ್ಯಾಹ್ನ ಬಂದ್ಬಿಟ್ಟು 12 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. 12 ಗಂಟೆಯಿಂದ 4:30 ತನಕ ಇರುತ್ತೆ.
ಹಾಂ ಹಾಂ
ಮತ್ತು ಸಾಯಂಕಾಲ 7ರಿಂದ 10:30 ತನಕ ಇರುತ್ತೆ ಸರ್.
ಓಕೆ. ಅಂದರೆ ಈಗ ನೀವು ಮೊದಲು ಇನಾಗ್ರಲ್ ಆಫರ್ ಅಂತ ಹೇಳಿ 199 ಕೊಡ್ತೀರಿ ಒಂದು ತಿಂಗಳು, ಆಮೇಲೆ 249 ಮಾಡಿದ್ರಿ.
ಹೌದು ಸರ್. ಹೌದು ಸರ್.
ಕಸ್ಟಮರ ಒತ್ತಾಯದ ಮೇರೆಗೆ ಮತ್ತೆ ವರ್ಷ ಪೂರ್ತಿ ಇಡ್ತಿದ್ದೀರಿ.
ಹೌದು ಸರ್, ಇದೇ ಆಫರ್ನ ವರ್ಷ ಪೂರ್ತಿ ಇಡೋಣ ಅಂತ ನಾವು 199ಗೆ ಫಿಕ್ಸ್ ಮಾಡಿದ್ವಿ ಸರ್ ಇವಾಗ.
ಅಂದರೆ ಅದಕ್ಕೋಸ್ಕರ ಇದೊಂದು ಮತ್ತೆ ಒಂದೊಂದ್ಸಾರಿ ಈ ವಿಡಿಯೋ ಮಾಡಬೇಕಾಗಿದೆ ಜನಗಳಿಗೆ ತಿಳಿಸೋಕ್ಕೋಸ್ಕರ.
ಹೌದು ಹೌದು, ತಿಳ್ಸೋಕ್ಕೋಸ್ಕರ.
ಆಮೇಲೆ ಜೊತೆಗೆ ಈಗ ಹೊಸ ವರ್ಷ, ಕ್ರಿಸ್ಮಸ್ಸು, ಸಂಕ್ರಾಂತಿ, ಶಿವರಾತ್ರಿ ಇವಕ್ಕೆಲ್ಲದಕ್ಕೂ ಒಳ್ಳೆ ಮಸ್ತ್ ಊಟ ಆಗುತ್ತೆ ಇಲ್ಲಿ.
ಹೌದು ಹೌದು ಸರ್. ಇವಾಗ ನಾವು ನ್ಯೂ ಇಯರ್ ಕೂಡ ಇದೆ. ನ್ಯೂ ಇಯರ್ಗೆಲ್ಲ ಸ್ಪೆಷಲ್ ಸ್ಪೆಷಲ್ ಎಲ್ಲ ನಾರ್ಮಲ್ ಆಗಿ ಇವಾಗ ಡೈಲಿ ಇರೋದಕ್ಕಿಂತ ಜನವರಿಗೆ ಇನ್ನೂ ಸ್ಪೆಷಲ್ ಆಗಿ ಊಟ ಕೊಡ್ತಾ ಇದೀವಿ.
ಯಾವಾಗಲೂ ಚೇಂಜಸ್ ಇರುತ್ತೆ. ಅಂದ್ರೆ ಯಾವಾಗಲೂ ಊಟ ಒಂದೇ ಥರ ಇರ್ತಾವೆ, ಬೇರೆ ಬೇರೆ ಚೇಂಜ್ ಆಗುತ್ತೆ?
ಇಲ್ಲ ಸರ್, ಪ್ರತಿಯೊಂದು ಐಟಮು ಚೇಂಜಸ್, ಪ್ರತಿ ದಿವಸನೂ ಚೇಂಜಸ್ ಆಗ್ತಾ ಇರ್ತವೆ.
ಹಾಂ ಹಾಂ
ಹಾಂ, ಇದು ಇನ್ನೂ ಎಕ್ಸ್ಪೆಷಲ್ ಅಂದರೆ ಹಬ್ಬದ ಟೈಮಲ್ಲಿ ಇನ್ನೂ ಸ್ಪೆಷಲ್ ಆಗಿ ಕೊಡ್ತೀವಿ
ಸ್ಪೆಷಲ್ ಸರ್, ಇವತ್ತು ಒಂದು ಸ್ಪೆಷಲ್ ಏನಂತಂದ್ರೆ ಅವರೆಕಾಳಿಂದ ಮಾಡಿರುವಂತ ಪಲಾವ್.
ಹೌದು ಸರ್.
ಪಲಾವ್ ಅಂತಂದ್ರೆ <laughs> ಬಂದವರೆಲ್ಲ ಎರಡೆರಡು ಸಾರಿ ಮೂರ್ ಮೂರು ಸಾರಿ ಹಾಕೊಂಡ್ರು. ಅದ್ರ ಜೊತೆಗೆ ಇವತ್ತು ಮಾಡಿದಂತ ಒಂದು ಹೋಳಿಗೆ, ಅದು ಏನ್ ಸ್ಪೆಷಲ್ ಸರ್?
ಹೌದು ಸರ್.
ಕಲರ್ ಇತ್ತಲ್ಲ ಅದು?
ಕ್ಯಾರೆಟ್ ಹೋಳಿಗೆ ಅಂತ ಸರ್ ಇದು.
ಏನ್ ಸರ್, ಕ್ಯಾರೆಟ್ ಇಂದ ಅಲ್ವಾ ಹೋಳಿಗೆ ಮಾಡೋದಾ?
ಹೌದು ಹೌದು ಸರ್, ಕ್ಯಾರೆಟಿಂದ. ನಮ್ದು ಇವಾಗ ನಾರ್ಮಲ್ ಆಗಿ ತುಂಬ ಜನ ಬೇಳೆ ಹೋಳಿಗೆ ಮತ್ತೆ ಕಾಯಿ ಹೋಳಿಗೆ ತುಂಬ ಜನ ತಿಂತಾರೆ.
ಹಾ, ಅದೇ ರನ್ನಿಂಗ್ ಇರೋದು.
ಹಾಂ ಹೌದು. ಇವಾಗ ಕ್ಯಾರೆಟ್ ಆಗಲಿ, ಕಾಶಿ ಆಗಲಿ, ಬೀಟ್ರೂಟ್ ಆಗಲಿ, ಮತ್ತೆ ಸೋರೆಕಾಯಿ ಆಗಲಿ, ಈ ಥರ ತಿನ್ನಲ್ಲ, ಮನೇಲಿ ಮಾಡೋಕ್ಕಾಗಲ್ಲ, ಕಷ್ಟ ಅವೆಲ್ಲ.
ಹಾ ಹಾ ಓ ಹೌದು ಹೌದು, ಗೊತ್ತಾಗಲ್ಲ.
ಅದಕ್ಕೋಸ್ಕರ ನಾವು ಬೇಳೆ ಮತ್ತು ಕ್ಯಾರೆಟ್ ಬಿಟ್ಬಿಟ್ಟು ಈ ಥರ ಡಿಫ್ರೆಂಟಾಗಿ ಕೊಡ್ಬೇಕು ಅಂದ್ಬಿಟ್ಟು ಕ್ಯಾರೆಟು ಈ ಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀವಿ. ಕ್ಯಾರೆಟ್ ಆಗಲಿ, ಸೋರೆಕಾಯಿ ಆಗಲಿ, ಮತ್ತು ಬೀಟ್ರೂಟ್ ಆಗಲಿ, ಈ ಥರ ಹೋಳ್ಗೆಲಿ ಕೊಡ್ತಾಯಿದ್ದೀವಿ ಸರ್.
ಹಾ ಹಾ ಸರ್, ಈಗ ಬೇಳೆ ಹೋಳಿಗೆ ಮತ್ತೆ ಕಾಯಿ ಹೋಳಿಗೆ ಇವೆಲ್ಲ ನಾವು ಕೇಳಿದ್ವಿ. ಈ ತರಕಾರಿ, ಇದೇನು ತರಕಾರಿ ಐಟಮ್ಗಳೆಲ್ಲ ಬಳಸಿ ಮಾಡ್ತಿರ್ಲಿ, ಏನ್ ಕಾರಣಕ್ಕೆ?
ಸರ್, ಈ ಕಾರಣ ಏನಂದರೆ ಇವಾಗ ತುಂಬ ಜನ ತರಕಾರಿ ತಿನ್ನೋದೇ ಬಿಟ್ಬಿಟ್ಟವ್ರೆ.
ಖಂಡಿತ ಹೌದು,
ಹಾಂ, ಅದಕ್ಕೋಸ್ಕರ ನಾವು ಒಂದು ಹೋಳಿಗೆ ಅಂದರೆ ಸ್ವೀಟ್ ಅಂದ್ರೆ ತುಂಬ ಜನ ಎಸ್ಪೆಷಲಿ ಸ್ವೀಟಲ್ಲಿ ಹೋಳಿಗೆ ಅಂದರೆ ತುಂಬ ಜನ ಲೈಕ್ ಮಾಡ್ತಾರೆ.
ಎಲ್ಲರೂ ತಿಂತಾರೆ.
ಹಾಂ, ಅದಕ್ಕೋಸ್ಕರ ನಾವು ವೆಜಿಟೇಬಲಲ್ಲಿ ಹೋಳಿಗೆ ಮಾಡ್ಸೋಣ ಅಂದ್ಬಿಟ್ಟು ಈ ಕ್ಯಾರೆಟ್ ಆಗಲಿ, ಬೀಟ್ರೂಟ್ ಆಗಲಿ, ಸೋರೆಕಾಯಿ ಆಗಲಿ, ಇವು ಅದ್ರ ರೀಸನಿಂದಲೇ ನಾವು ಈ ಇದು ವೆಜಿಟೇಬಲಲ್ಲಿ ಹೋಳಿಗೆ ಮಾಡ್ತಾಯಿದ್ದೀವಿ ಸರ್.
ಅದೇ ಸರ್, ನಾವು ಕೂಡ ಟೇಸ್ಟ್ ಮಾಡಿದ್ವಿ. ಈ ಕಡೆ ಕ್ಯಾರೆಟ್ ಫ್ಲೇವರ್ ಇದೆ, ಹೋಳಿಗೆ ಫ್ಲೇವರ್ ಇದೆ, ಅದು ಹೆಂಗೆ ಎರಡು ಹದದಲ್ಲಿ ಮಾಡಿದ್ರು?
ಅದೇ ಸರ್, ಅದೇ ಅದು ಸ್ಪೆಷಾಲಿಟಿ ನಮ್ಮ ವಿವಾಹ ಭೋಜನ ಸ್ಪೆಷಾಲಿಟಿ ಅಂದರೆ ಅದೇ ಸರ್.
ಅದೇ ಸ್ಪೆಷಲ್. ಹಾ ಹಾ ಅಂದ್ರೆ ಇದು ಪ್ರತಿ ಹಬ್ಬಗಳಿಗೆಲ್ಲ ಬೇರೆ ಬೇರೆ ತರ ಎಲ್ಲ ಚೇಂಜಸ್ ಆಗ್ತಾ ಇರುತ್ತೆ.
ಹೌದು ಹೌದು ಸರ್.
ಇವರು ವೆಜ್ ಊಟ ಮಾಡ್ತಿರಲ್ಲ ಇಲ್ಲಿ, ಇದೆಲ್ಲ ವೆಜಿಟೇರಿಯನ್ ಪೂರ್ತಿ ಎಲ್ಲ ಈ ಹೋಟೆಲೇ ಪ್ಯೂರ್ ವೆಜ್ ಊಟ.
ಹೌದು ಸರ್, ಪ್ಯೂರ್ ವೆಜ್ ಸರ್, 100%. ಹೌದು ಹೌದು ಸರ್.
ಇದು ಮಧ್ಯಾಹ್ನ ಇರುತ್ತೆ, ಬೆಳಿಗ್ಗೆನಾಗ ಏನಿರುತ್ತೆ ಸರ್ ಇಲ್ಲಿ?
ಬೆಳಗ್ಗೆ ತಿಂಡಿ ಇರುತ್ತೆ ಸರ್. ಬೆಳಗ್ಗೆ 6 ಗಂಟೆಯಿಂದ ತಿಂಡಿ ಸ್ಟಾರ್ಟ್ ಆಗುತ್ತೆ.
ತಿಂಡಿ, ಕಾಫಿ ತಿಂಡಿ ಎಲ್ಲ ಇರುತ್ತೆ.
ಹೌದು ಹೌದು ಸರ್, ಬೆಳಗ್ಗೆ 6 ಗಂಟೆಯಿಂದನೇ ಇರುತ್ತೆ.
ಬೆಳಿಗ್ಗೆ ತಿಂಡಿ ಇರುತ್ತೆ, ಇದು ಇರುತ್ತೆ. ಇಲ್ಲಿ ಎಷ್ಟು ಫ್ಲೋರ್ ಇದೆ ಸರ್ ಇದು?
ಬೆಳಗ್ಗೆ ಇದು ಟೋಟಲ್ 3 ಫ್ಲೋರ್ ಇದೆ ಸರ್.
ಗ್ರೌಂಡ್ ಫ್ಲೋರ್ ಏನಿದೆ?
Ground floor self service first.
Self service, tea coffee ತಿಂಡಿ ಇರುತ್ತೆ.
ಹೌದು, ಫಸ್ಟ್ ಫ್ಲೋರ್ಗೆ ಸರ್ವಿಸ್, ಬಾಳೆ ಎಲೆ ಊಟ, ನಾರ್ತ್ ಇಂಡಿಯನು, ಚೈನೀಸ್ ಡಿಶಸ್ ಎಲ್ಲ ಸಿಗುತ್ತೆ.
ಹಾಂ ಹಾಂ ಇದು ಬಾಳೆ ಎಲೆ ಊಟ ಅನ್ಲಿಮಿಟೆಡ್ ಊಟ ಅಲ್ಲದೆ ನಾರ್ತು ಸೌತು ಇದು ಚೈನೀಸ್ ಸಿಗುತ್ತಾ?
ಹೌದು ಹೌದು ಸರ್.
ಏನೇನು ಸಿಗುತ್ತೆ ಸರ್ ಅದರಲ್ಲಿ?
ನಾರ್ತ್ ಇಂಡಿಯನ್ ಸಪ್ರೇಟ್ ರೋಟೀಸ್ ಆಗಲಿ, ಕರೀಸ್ ಆಗಲಿ, ತಂದೂರ್ ಬ್ರೆಡ್ಸ್ ಆಗಲಿ, ಮತ್ತು ಮಂಚೂರಿಯನ್ಸು, noodles, fried rices ಈ ಥರ ಎಲ್ಲ ಸಿಗುತ್ತೆ ಸರ್.
ಹಾಂ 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 ಚೈನೀಸಲ್ಲಿ ಇವೆಲ್ಲ ಅಂದರೆ ಸೌತು ನಾರ್ತು ಚೈನೀಸ್ ಎಲ್ಲವೂ ಸಿಗ್ತದೆ. ಇಲ್ಲಿ ಕೊಡ್ತಾ ಇರೋದು ಮಾತ್ರ ಸೌತ್ ಇಂಡಿಯನ್ ಬಾಳೆ ಎಲೆ ಊಟ, ಮದುವೆ ಮನೆ ಊಟ ಸರ್.
ಹೌದು ಹೌದು ಸರ್. ಹೌದು ಹೌದು ಸರ್. ಹಾಂ, ತುಂಬ ಜನ ವಿವಾಹ ಭೋಜನ ಅಂದರೆ ತುಂಬ ಜನ ಇದು ಬಾಳೆ ಎಲೆ ಊಟಕ್ಕೆ ತುಂಬ ಜನ ಪ್ರಿಫರ್ ಮಾಡ್ತಿದ್ದಾರೆ. ನಮ್ದ್ರಾಗ 90% ಎಲ್ಲ ಬರೀ ಬಾಳೆ ಎಲೆ ಊಟನೇ ಪ್ರಿಫರ್ ಮಾಡ್ತಾರೆ.
ಹಾಂ
ಆದರೂ ನಾರ್ತ್ ಇಂಡಿಯನ್ ತಿಂದವರು ಇನ್ನು ಬಾಳೆ ಎಲೆ ಊಟ ತುಂಬ ಚೆನ್ನಾಗಿರುತ್ತೆ. ಆದರೆ ತುಂಬ ಜನ ಇದು ಸೌತ್ ಇಂಡಿಯನ್ನೇ ಪ್ರಿಫರ್ ಮಾಡ್ತಾಯಿದ್ದಾರೆ, ಬಾಳೆ ಎಲೆ ಊಟನೇ.
ಹಾಂ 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 ಸರ್, ಈಗ ಡೈಲಿ ಒಂದು 20ಕ್ಕೂ ಹೆಚ್ಚು ಐಟಮ್ಗಳು ಮಾಡ್ತೀವಿ ಅಂತ ಹೇಳಿದ್ರಿ.
ಹೌದು.
ಕೆಲವು ಕಡೆ ಪಾರ್ಸಲ್ ತಗೊಬರ್ತಾರೆ, ಕೆಲವು ಕಡೆ ಅಲ್ಲೇ ಫ್ರಿಡ್ಜಲ್ಲಿ ಕ್ಯಾರಿ ಮಾಡ್ತಾರೆ. ಆ ಥರ ಏನಾರು ಇರುತ್ತಾ ಇಲ್ಲಿ?
ಇಲ್ಲ ಇಲ್ಲ ಸರ್, ಆ ಥರ ಮಾಡೋಕ್ಕಾಗಲ್ಲ. ಯಾಕಂದರೆ ನಾವು ಪ್ರತಿ ದಿವಸ ಕೂಡ ಒಂದೇ ಥರ ಮೆನು ಆಗಿದ್ದರೆ ಆ ಥರ ಮಾಡೋ ಚಾನ್ಸಸ್ ಇತ್ತು. ಆದರೆ ನಾವು ಒಂದೇ ಥರ ಮಾಡಲ್ಲ, ಪ್ರತಿ ದಿವಸ ಐಟಮ್ ಚೇಂಜ್ ಆಗ್ತಾ ಇರುತ್ತೆ.
ಯಾಕೆ ಹಂಗೆ ಪ್ರತಿದಿನ ಚೇಂಜಸ್ ಮಾಡ್ತೀರಿ?
ಯಾಕಂದರೆ ಇವಾಗ ಪ್ರತಿಯೊಬ್ಬರು ಕೂಡ ಒಬ್ಬೊಬ್ರು ಡೈಲಿ ಬರೋರು ಇರ್ತಾರೆ, ನಾಳೆನೇ ಬರ್ಬೋದು.
ಓ, ಇವತ್ತು ಬಂದವರು ನಾಳೆ ಬರ್ತಾ ಇರ್ತಾರೆ. ಹಾಂ ಹಾಂ
ಒಬ್ಬೊಬ್ಬರು 2 ದಿವ್ಸಕ್ಕೊಂದ್ಸಲ, 3 ದಿವ್ಸಕ್ಕೊಂದ್ಸಲ ಬರ್ತಾಯಿರ್ತಾರೆ. ಅವ್ರಿಗೆ ಒಂದೇ ಥರ ಊಟ ಅಲ್ಲದೆ ಡಿಫ್ರೆಂಟಾಗಿ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಪ್ರತಿ ದಿವಸನೂ ಆ ಮೆನು ಚೇಂಜ್ ಮಾಡ್ತಾಯಿರ್ತೀವಿ.
ಹಾಂ ಹಾಂ. ಈ ಆಫರಲ್ಲಿ ಕೊಡೋದಲ್ದೇ ಡೈಲಿ ಊಟಗಳು ಚೇಂಜಸ್ ಆಗ್ತಾ ಇರುತ್ತೆ, ಅದರಲ್ಲೂ ಫ್ಲೇವರ್ಗಳು ಕೂಡ ಚೇಂಜ್ ಮಾಡ್ತಾ ಇರ್ತೀರಿ.
ಹೌದು ಸರ್, ಪ್ರತಿ ದಿವಸನೂ. ಹೌದು ಹೌದು ಸರ್.
ಹೋಳ್ಗೆದ ಕೇಳಿ ನಮ್ಗೆ ಗಾಬರಿ ಆಗೋಯ್ತಿದ್ಯೇನಪ್ಪ ಕೇರ್.
ಅದೇ ಸರ್, ಇವತ್ತು ನೀವು ಕ್ಯಾರೆಟ್ ಹೋಳಿಗೆ ನೋಡಿದ್ರಿ, ಇವತ್ತು ನಾಳೆ ಕ್ಯಾರೆಟ್ ಹೋಳಿಗೆ ಇರುತ್ತೆ.
ಹಾಂ
ನಾವತ್ತೆ ನಾಡ್ದಂದರೆ ಕ್ಯಾರೆಟ್ ಹೋಳಿಗೆ ಸಿಗೋಲ್ಲ.
ಹಾಂ, ಕಾಶಿ ಹೋಳಿಗೆ.
ನಾಳೆ ಕಾಶಿ ಹೋಳಿಗೆ, ನಾಡ್ದು ಕಾಶಿ ಹೋಳಿಗೆ ಇರುತ್ತೆ.
ಹಾಂ ಹಾಂ, ಬೀಟ್ರೂಟಲ್ಲಿ ಹೋಳಿಗೆ ಮಾಡ್ಬೋದಾ?
ಅದಾದಮೇಲೆ ಬೀಟ್ರೂಟ್ ಇರುತ್ತೆ. ಹೌದು ಸರ್.
ಅದಕ್ಕೆಲ್ಲ ಸಂಬಂಧಪಟ್ಟ ಎಕ್ಸ್ಪರ್ಟು ಕುಕ್ ಇದ್ದಾರೆ ಸರ್?
ಇದ್ದಾರೆ ಇದ್ದಾರೆ ಸರ್, ನಮ್ಮದ್ರಾಗ ಇದ್ದಾರೆ.
ಎಲ್ಲ ವೆಜ್ ಮಾಡೋರೇ ಇದ್ದಾರೆ ಸೌತ್ ಇಂಡಿಯನ್.
ಹಾಂ, ಎಲ್ಲ ವೆಜ್ ಮಾಡೋರೇ ಇದ್ದಾರೆ ಸರ್.
ಹಾಂ ಹಾಂ ಸರ್, ಮತ್ತೆ ಇಲ್ಲಿ ಇವತ್ತು ಇಷ್ಟೊಂದು ಜನ ಒಂದೇ ಸರಿಗೆ ಗುಂಪು ಗುಂಪಾಗಿ ಬಂದ್ರಲ್ಲ, ಯಾರು ಸರ್ ಅವರು?
ಸರ್, ಇವರು ಒಂದು ಇಲ್ಲಿ ಬೆಂಗಳೂರು ರಾಜಾಜಿನಗರ KEB department ಅವರು.
KPTCL, ಹಾಂ, KEB ಅವರು.
ಅವ್ರದ್ದು ಒಂದು ಒಬ್ರದ್ದು ರಿಟೈರ್ಮೆಂಟ್ ಇತ್ತು.
ಹಾಂ ಹಾಂ ಹಾಂ
ಹಾಂ, ಅದಕ್ಕೆ ಅವ್ರ ಆಫೀಸವರು ಇಲ್ಲಿ ಒಂದು ಒಳ್ಳೆ ಬಾಳೆ ಊಟ ಕೊಡಿಸ್ಬೇಕಂತ ಹೇಳ್ಬಿಟ್ಟು ನಮ್ಗೆ ಸಜೆಸ್ಟ್ ಮಾಡಿದ್ರು. ಸರ್, ಈ ಥರ ಕೊಡಬೇಕಿತ್ತು, ನಾವು ಇದು ರಿಟೈರ್ಡ್ ಆಗ್ತಾಯಿದ್ವಿ, ಒಂದು ಊಟ ಕೊಡಬೇಕು ಅಂತ.
ಹಾಂ ಹಾಂ.
ಅದಕ್ಕೆ ಸರಿ ಮೇಡಮ್ ಆಯ್ತು, ಮದುವೆ ಥರನೇ ಒಂದು ಊಟ ಮಾಡಿಸ್ಕೊಡೋಣ ಅಂತ ನಾವು ಈ ಥರ ಮಾಡಿಕೊಟ್ವಿ.
ಅಂದರೆ ನೀವು ಅವ್ರಿಗೇನು ಸಪ್ರೇಟ್ ಮಾಡಿಲ್ಲ, ಡೈಲಿ ಮಾಡಿದ್ರೆ ಅವರು ಕೊಟ್ಟಿದ್ದು.
ಹೌದೌದು ಸರ್.
ಅಂದರೆ ಅವರಿಗೆ ಒಂದು ಹಾಲ್ ಥರ ಬಿಟ್ಕೊಟ್ಟಿದ್ರಿ,
ಹಾಂ, ಅವ್ರಿಗೆ ಒಂದು ಸೆಕೆಂಡ್ ಫ್ಲೋರ್ ಹಾಲ್ ಅವ್ರಿಗೆ ಫುಲ್ ಬಿಟ್ಟು ಕೊಟ್ಬಿಟ್ಟಿದ್ವಿ.
ಫುಲ್ ಬಿಟ್ಕೊಟ್ಟಿದ್ರಿ.
ಹಾಂ, ಅವ್ರಿಗೆ ಸಪ್ರೇಟಾಗಿ ಅವರು ಸರ್ ನಮಗೆ ಪ್ರೈವೇಸಿಯಾಗಿರಬೇಕು ಅಂತ ಹೇಳಿದ್ರು.
ಹಾಂ ಹಾಂ,
ಅದಕ್ಕೋಸ್ಕರ ನಾವು ಫಸ್ಟ್ ಫ್ಲೋರ್ ನಾರ್ಮಲ್ ಸರ್ವಿಸ್ ಕೊಡ್ತೀವಿ. ಅದ್ರ ಜೊತೆಗೆ ಸೆಕೆಂಡ್ ಫ್ಲೋರು, ತರ್ಡ್ ಫ್ಲೋರ್ ಕೂಡ ಇದೆ, ನಮ್ಮ ಪಾರ್ಟಿ ಹಾಲ್ ಕೂಡ ಇದೆ.
ಪಾರ್ಟಿ ಹಾಲ್ ಇದೆಯಾ?
ಹೌದು ಸರ್.
ಪಾರ್ಟಿ ಹಾಲ್ ಬಗ್ಗೆ ಹೇಳೋಣ ಸರ್. ಅಂದರೆ ಪ್ರೈವೇಸಿಗಿಂತ ಅವ್ರಿಗೆ ಅವರೆಲ್ಲ ಆಫೀಸಲ್ಲಿ ಕೆಲಸ ಮಾಡೋ ಎಂಪ್ಲಾಯಿಗಳಿದ್ದಾರೆ, ಅಲ್ಲಿ ಉನ್ನತವಾದಂಥವ್ರು, ಆಯಾ ಮಟ್ಟದಲ್ಲಿ ಇರುವಂಥವ್ರು ಇದ್ದಾರೆ, ಅದಕ್ಕೆ ಅವ್ರು ಸಪ್ರೇಟ್ ಬೇಕು ಅಂತ ಕೇಳ್ಕೊಂಡಿದ್ರು.
ಹೌದು ಹೌದು ಸರ್. ಸಪ್ರೇಟ್ ಬೇಕು ಅಂತ ಕೇಳಿದ್ರು. ಅದಕ್ಕೆ ನಾವು ಅದಕ್ಕೆ ಅವ್ರಿಗೆ ಯಾವ ಥರ ಕೇಳಿದ್ರು ಅದೇ ಥರನೇ ವ್ಯವಸ್ಥೆ ಮಾಡಿಕೊಟ್ಟಿದ್ವಿ ಅದು ಸಪ್ರೇಟಾಗಿ.
ಹಾಂ. ಆಮೇಲೆ ಆ ಮೇಡಮ್ ಹೇಳ್ತಾ ಇದ್ರು, ನಾನು ಒಂದಿನ ಬಂದು ಊಟ ಮಾಡಿ ಚೆಕ್ ಮಾಡಿ ಆಮೇಲೆ ಆರ್ಡರ್ ಕೊಟ್ಟೆ ಅಂತ ಹೇಳಿದ್ರು.
ಹಾಂ, ಅವ್ರು ಕೇಳಿದ್ರು ಸರ್, ಸರ್ ನೀವು 199 ರೂಪಾಯಿ ಕೊಡ್ತಾಯಿದ್ದೀರಾ ಸರ್, ಊಟ ಹೆಂಗೆ ಕೊಡ್ತೀರೋ ಏನೋ ಅಂತ ನನಗೆ ಕೇಳಿದ್ರು.
ಡೌಟ್ ಇತ್ತು ಅವ್ರಿಗೆ. ಹಾಂ ಹಾಂ
ನಾನು ಅವ್ರು ಒಂದೇ ಹೇಳಿದೆ, ಮೇಡಮ್ ಫಸ್ಟ್ ನೀವು ಬನ್ನಿ, ನಾವು ಈ ಥರ ಟೇಸ್ಟ್ ಮಾಡೋಕ್ಕಂತ ಬಂದಿದ್ದೀವಿ ಅಂತ ಏನೂ ಹೇಳ್ಬೇಡಿ ನಮಗೆ.
ಹ್ಞೂ ಹ್ಞೂ
ಬಂದು ನೀವು ನಾರ್ಮಲ್ ಕಸ್ಟಮರ್ ಥರ ಊಟ ಮಾಡಿಕೊಂಡು ಆಮ್ಯಾಗ ನಮ್ಮ ಹತ್ರ ಮಾತಾಡಿ.
ಹಾಂ, ಟೇಸ್ಟ್ ನೋಡೋಕೆ ಬಂದೀವಿ ಅಂದರೆ ನೀವು ಸಪ್ರೇಟಾಗಿ ಕೊಟ್ಬಿಡ್ತೀರಿ, ಏನಾದ್ರು ಕೇರ್ ಮಾಡ್ತೀರಿ?
ಹಾಂ, ಅಂದ್ಕೊಂತಾರೆ ನಾವು ಟೇಸ್ಟ್ ನೋಡೋಕೆ ಬಂದಿದ್ದೀವಿ ಸಪ್ರೇಟಾಗಿ ಚೇಂಜ್ ಮಾಡ್ಕೊಡೋದು ಈ ಥರ ಮಾಡ್ತಾರೆ. ಅದಕ್ಕೆ ನಾವು ಹೇಳಿದ್ರು, ಸರ್ ನೀವು ನಾರ್ಮಲ್ ರೆಗ್ಯುಲರ್ ಕಸ್ಟಮರ್ ಥರ ಬಂದು ಊಟ ಮಾಡಿ ಆಮ್ಯಾಗ ನಮ್ಗೆ ಕನ್ಫರ್ಮ್ ಮಾಡಿ ಅಂದರು. ನೆನ್ನೆ ಅದೇ ಥರನೇ ಬಂದರು, ಊಟ ಮಾಡಿ ಆಮ್ಯಾಗ ನಾವು ಸರ್ ನಾವು ಟೇಸ್ಟ್ ಮಾಡೋಕೆ ಬಂದಿದ್ದು ಅಂತ ಲಾಸ್ಟಲ್ಲಿ ಹೇಳಿದ್ರು.
ಹ್ಞೂ ಹ್ಞೂ
ಬಿಲ್ ಕೊಡೋಕೆ ಹೋದರೆ ಅವಾಗ ಸರ್ ನಾವು ಟೇಸ್ಟ್ ಮಾಡೋಕೆ ಬಂದೀವಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಹಾಂ ಸರಿ ಮೇಡಮ್ ಆಯಿತು ಅಂದ್ಕೊಂಡು ಬಿಲ್ಲೇನು ತೊಗೊಳ್ಳಿಲ್ಲ. ಬಿಲ್ ತೊಗೊಂಡ್ದಂಗೆ ಅವಾಗ ಬುಕ್ ಮಾಡಿಸ್ಕೊಂಡು ಕನ್ಫರ್ಮ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ, ಅಡ್ವಾನ್ಸ್ ಕೊಟ್ಟು ಹೋದರು.
ಹ್ಞೂ
ಇವತ್ತೆಷ್ಟು 100 ಜನಕ್ಕೆ ಏನೋ ಆರ್ಡರ್ ಮಾಡಿ ಅಂತ ಎಷ್ಟು ಜನ ಬಂದಿರಿ ಸರ್?
ಹೌದು ಸರ್, 100 ಜನಕ್ಕೆ ಆರ್ಡ್ರ್ ಕೊಟ್ಟಿದ್ದರು, 80 ಜನ ಬಂದಿದ್ದರು ಸರ್ ಇವತ್ತು.
70ರಿಂದ 80 ಜನ ಬಂದಿದ್ರು, ಎಲ್ಲ ಆಫೀಸ್ ಅವರೇ ಎಲ್ಲರಿಗೂ.
ಹೌದು ಹೌದು, ಎಲ್ಲ ಆಫೀಸರ್ಸೇ ಸರ್ ಅವರೆಲ್ಲ.
ಹಾಂ, ಓಕೆ ಸರ್. ಆಮೇಲೆ ಮತ್ತೆ ಕಿಟ್ಟಿ ಪಾರ್ಟಿಗೆ ಅಂತ ಒಂದು ಟೀಮ್ ಬಂದಿದ್ರು, ತುಂಬ ಒಂದು 7-8 ಜನ ಲೇಡೀಸ್ ಬಂದಿರು, 10 ಜನ.
ಹೌದು, ಹಾಂ, 10 ಜನ ಬಂದಿದ್ರು ಸರ್ ಟೋಟಲ್ಲು. ಕಿಟ್ಟಿ ಪಾರ್ಟಿಗೆ ಅಂತಲೇ ತುಂಬ ಜನ ಕಿಟ್ಟಿ ಪಾರ್ಟಿ ವಾರಕ್ಕೆ ಒಂದು 2-3 ಆದರೂ ಕಂಪಲ್ಸರಿ ಬಂದೇ ಬರ್ತಿರ್ತಾರೆ ಸರ್.
ಹಾಂ, ಅಂದರೆ ಇದು ವಿವಾಹ ಭೋಜನ ಕಿಟ್ಟಿ ಪಾರ್ಟಿ ಅಡ್ಡ ಆಗ್ಬಿಟ್ಟಿದೆ.
ತುಂಬ ಜನ ಸರ್.
ಹಾಂ
ಅವ್ರಿಗೆ ಅವರು ಬಿಟ್ಕೊಡೋಕ್ಕಾಗಲ್ಲ, ಇಟ್ಕೊಳಕ್ಕಾಗಲ್ಲ, ಆ ಥರ. ಬೆಳಗ್ಗೆ ಬರ್ತಾರೆ, ಒಂದು 1 ಅವರ್ 2 ಅವರ್ಸ್ ಒಂದು ಆಟ ಆಡ್ಕೊಂತಾರೆ.
ಹಾಂ ಹಾಂ ಮೂರನೇ ಫ್ಲೋರಲ್ಲಿ, ಮೂರನೇ ಫ್ಲೋರ್ ಅಲ್ವಾ ಸರ್?
Party hall sir.
ಅಂದರೆ ಪೂರ್ತಿ ಬಿಲ್ಡಿಂಗ್ ಎಲ್ಲ ನಿಮ್ಮದೇ?
ಹೌದು sir.
Ground floor, first floor, second floor, ಮೂರನೇ ಫ್ಲೋರು, ಫುಲ್ ಬಿಲ್ಡಿಂಗ್ ಎಲ್ಲ.
ಹೌದು ಹೌದು ಸರ್.
ಮೂರನೇ ಫ್ಲೋರಲ್ಲಿ ಪಾರ್ಟಿ ಹಾಲ್ ಅಂತ ರೆಡಿ ಆಗ್ತಿತ್ತು, ರೆಡಿ ಆಗಿದೆ ಸರ್ ಈಗ?
ಹಾಂ, ರೆಡಿ ಆಗಿದೆ ಸರ್ ಇವಾಗ.
ಅಲ್ಲಿ ಅದಕ್ಕೆ ಏನು ಚಾರ್ಜ್ ಮಾಡ್ತೀರಾ ಪಾರ್ಟಿ ಹಾಲ್ಗೆ?
ಸರ್, ಇದು ಪಾರ್ಟಿ ಹಾಲ್ಗೆ ಚಾರ್ಜಸ್ ಅಂತ ಏನು ಮಾಡಲ್ಲ, ಊಟಕ್ಕೆ ಮಾತ್ರ.
ಮತ್ತೆ ಫ್ರೀನಾ?
ಹಾಂ, ಪಾರ್ಟಿ ಹಾಲ್ ಫ್ರೀ ಇರುತ್ತೆ, ಊಟಕ್ಕೆ ಮಾತ್ರ ಚಾರ್ಜಸ್ ಮಾಡ್ತೀವಿ ಸರ್.
ಓ, ಅಂದರೆ ಯಾರು ಪಾರ್ಟಿ ಮಾಡಕ್ಕೆ ಬಂದರೆ ಪಾರ್ಟಿ ಹಾಲ್ ಫ್ರೀ ಇರುತ್ತೆ.
ಹೌದು ಸರ್.
ಅಲ್ಲಿ ಪಾರ್ಟಿ ಮಾಡಕ್ಕೆ ಬಂದವ್ರಿಗೆ ಏನು ಊಟ ತಗೋತಾರೆ ಅದಕ್ಕೆ ಚಾರ್ಜಸ್ ಇರುತ್ತೆ.
ಅದಕ್ಕೆ ಚಾರ್ಜಸ್ ಇರುತ್ತೆ ಸರ್.
ಅಂದರೆ ಈ
ಅದು ಮೆನು ಬಂದುಬಿಟ್ಟು ನಿಮಗೆ 300ಇಂದ ಸ್ಟಾರ್ಟ್ ಆಗುತ್ತೆ ಸರ್.
300ಇಂದ.
ಹೌದು ಸರ್.
ಅಂದ್ರೆ ನೀವು ಅವ್ರು ಏನೇ ಕೇಳುವ ವೆಜ್ಜು, ಇದು ವೆಜ್ಜಲ್ಲಿ ನಾವು ಸೌತು ನಾರ್ತ್ ಇಂಡಿಯಾ ಏನೇ ಕೇಳಿದ್ರು ಮಾಡ್ಕೊಡ್ತೀವಿ.
ಏನು ಕೇಳಿದ್ರು ಕೂಡ ಮಾಡಿಕೊಡ್ತೀವಿ.
ಅದಕ್ಕೆ ಅದು ರೇಟ್ ಬೇರೆ ಇರುತ್ತೆ, 199 ಅಪ್ಲೈ ಆಗಲ್ಲ.
ಬೇರೆ ಇರುತ್ತೆ. ಹಾಂ ಹಾಂ ಇಲ್ಲ ಸರ್.
ಇದು ಕೆಳಗಡೆ ಮಾತ್ರ, ಇದು ಮಧ್ಯಾಹ್ನದ ಊಟ ಮತ್ತು ರಾತ್ರಿ ಊಟ. ಪಾರ್ಟಿ ಹಾಲ್ಗೆ ನೀವೇನೇನು ಸಪ್ರೇಟ್ ಆರ್ಡರ್ ಮಾಡ್ಕೋತೀರೋ ಅದು ರೇಟ್ ಬೇರೆ ಇರುತ್ತೆ.
ಹೌದು ಹೌದು, ಅದು ರೇಟ್ ಬೇರೆ ಇರುತ್ತೆ ಸರ್.
ಹಾಂ ಹಾಂ ಅಂದರೆ ಅದಕ್ಕೆ ಸಪ್ರೇಟ್ ಬಿಲ್ ಮಾಡ್ಕೋಬೇಕು.
ಹಾಂ, ಹೌದು ಹೌದು.
ಅಂದರೆ ಪಾರ್ಟಿ ಹಾಲ್ಗೆ ಯಾವುದೇ ರೀತಿ ಚಾರ್ಜಸ್ ಇಲ್ಲ.
ಯಾವುದೇ ರೀತಿ ಚಾರ್ಜಸ್ ಏನಿರಲ್ಲ ಸರ್.
ಓಕೆ, ಅದೊಂದು ಕ್ಲಾರಿಟಿ ಬೇಕಿ ಸರ್. ಅಂದರೆ ಯಾರು ಯಾವುದೇ ಪಾರ್ಟಿ ಆದರೂ ಆಗ್ಬೋದಾ ಸರ್?
ಹಾಂ, ಯಾವುದೇ ಪಾರ್ಟಿ ಆದರೂ ಕೂಡ ಮಾಡಿಕೊಡ್ತೀವಿ. ಬರ್ಡೇ ಆಗಲಿ, ರಿಸೆಪ್ಷನ್ ಆಗಲಿ, ಮದುವೆ ಆಗಲಿ.
ಹಾಂ ಹ್ಞೂ, ಮದುವೆನೂ ಮಾಡ್ಕೋಬೋದಾ ಸರ್?
ಹೌದು ಸರ್.
ಏನು ಪರವಾಗಿಲ್ಲ ಸರ್.
ಫ್ಯಾಮ್ಲಿ ಗೆಟ್ ಟುಗೆದರ್ಸ್ ಆಗಲಿ, ಮತ್ತು ಆಫೀಸ್ ಫಂಕ್ಷನ್ಸೇ ಆಗಲಿ, ಇವೆಲ್ಲವನ್ನು ಮಾಡ್ಕೊಬೋದು ಸರ್.
ಹಾಂ ಹಾಂ ಗೆಟ್ ಟುಗೆದರು. ಹಾಂ ಹಾಂ ಅದಕ್ಕೆಲ್ಲ ಚೇರು, ಬಾತ್ರೂಮ್ ಫೆಸಿಲಿಟಿ, chairs ಫೆಸಿಲಿಟಿ ಎಲ್ಲ ಇದೆ, ಎಲ್ಲ ವ್ಯವಸ್ಥಿತವಾಗಿದೆ.
ಎಲ್ಲ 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 ಇದೆ ಸರ್. ಎಲ್ಲ ವ್ಯವಸ್ಥೆ with AC, complete AC ಇರುತ್ತೆ.
AC, ವಾವ್. ಹಾಂ ಹಾಂ
ನೀವು ನೋಡ್ಬೋದು, ನೀವು ನೋಡಿದ್ದೀರ, ನಿಮಗೂ ಗೊತ್ತಿರುತ್ತೆ ಯಾವ ಥರ ಮಾಡಿಸಿದ್ದೀವಿ ಅಂತ.
ಹಾಂ ಹಾಂ
ತುಂಬ ಖರ್ಚು ಮಾಡಿ ಮಾಡಿಸಿದ್ವಿ, ತುಂಬ ಚೆನ್ನಾಗಿ ಫುಲ್ ಗ್ರ್ಯಾಂಡಾಗಿದೆ ಎಲ್ಲ.
ಇಲ್ಲ ಸರ್, ನಾನು ಈಗ ಹೋಗಿ ನೋಡ್ತೀನಿ, ನಾನು ನೋಡಿಲ್ಲ, ನೋಡ್ತೀನಿ ಹೇಗಿರುತ್ತೆ ಅಂತ. ಅಂದರೆ ಅದು ಯಾವುದೇ ಕರೆಂಟ್ ಬಿಲ್, ಗಿರೆಂಟ್ ಬಿಲ್, ವಾಟರ್ ಬಿಲ್ ಏನು ಚಾರ್ಜಸ್ ಇಲ್ಲ, ಎಲ್ಲ ಫ್ರೀ.
ಏನೂ ಚಾರ್ಜಸ್ ಇಲ್ಲ, ಎಲ್ಲ ಫ್ರೀ. ಊಟಕ್ಕೆ ಮಾತ್ರ ಚಾರ್ಜಸ್ಸು.
ನೀವು ಅಲ್ಲಿ ಏನು ಊಟ ತಗೋತೀರಾ ಅದಕ್ಕೆ ಚಾರ್ಜಸ್ ಕೊಡಬೇಕು, ಅದೊಂದಕ್ಕೆ ಮಾತ್ರ ಚಾರ್ಜಸ್ ಮಾಡ್ತೀರಿ.
ಹೌದು ಹೌದು ಸರ್. ಹೌದು ಸರ್.
Okay sir. Sir, ಈಗ ನೀವು ಅಂದರೆ ಇಷ್ಟೆಲ್ಲ ಈಗ ಕೆಲವರು ಎಲ್ಲರೂ ಕೂಡ ದುಡ್ಡು ಮಾಡಬೇಕು ಅಂತ ಬರ್ತಾರೆ. ನೀವು ಇಷ್ಟು ಚಿಕ್ಕ ವಯಸ್ಸಿಗಿಂತದೊಂದು ದೊಡ್ಡ ಬಿಸ್ನೆಸ್ ರನ್ ಮಾಡಿದ, ಆದರೂ ರಾಜಾಜಿನಗರ ಅಂತ ಒಂದು ದೊಡ್ಡ ಏರಿಯಾದಲ್ಲಿ ಊಟನೂ ಕೂಡ ಅನ್ಲಿಮಿಟೆಡ್ ಊಟನೂ 199 ಕೊಡ್ತಾ ಇದೆ.
ಹೌದು
ಯಾಕೆ ಸರ್ ಇಷ್ಟೊಂದು ಕಡಿಮೆ ಕೊಡ್ತಾ ಇದ್ದೀರಾ?
ಸರ್. ಇದು ತುಂಬ ಜನ ಇವಾಗ ಬೆಂಗ್ಳೂರಿಗೆ ಬಂದಿರೋದು ಡೈಲಿ ದುಡಿಯೋವಂಥವ್ರು.
ಹ್ಞೂ
ಹಾಂ, ಅವ್ರಿಗೆ ಇವಾಗ ಜಾಸ್ತಿ ಪ್ರೈಸ್ ಇಟ್ಟರೆ ತಿನ್ನೋಕ್ಕಾಗಲ್ಲ, ಮನೇಲಿ ಪ್ರತಿದಿನ ಮಾಡೋಕ್ಕೂ ಆಗಲ್ಲ.
ಹ್ಞೂ
ಪ್ರತಿ ದಿವಸ ಬೆಳಗ್ಗೆಯಿಂದ ಹೋಗಿ ರಾತ್ರಿ 10 ಗಂಟೆ 11 ಗಂಟೆ, ನಾವು ಅದೇ ಥರನೇ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ನಾವು ಬೆಂಗ್ಳೂರು ಬಂದಾಗ ಬೆಳಗ್ಗೆಯಿಂದ ರಾತ್ರಿ ತನಕ, ಬೆಳಗ್ಗೆ ಒಂದು ಕೆಲ್ಸಕ್ಕೆ ಹೋಗ್ಬಿಟ್ಟು ಮತ್ತೆ ಸಾಯಂಕಾಲ ಇನ್ನೊಂದು ಕೆಲಸ, ಈ ಥರ ನಾವು ಮಾಡ್ತಿದ್ದಿದ್ದು. ನಾವು ನಿದ್ದೆ ಮಾಡೋಕ್ಕೆ ಟೈಮೇ ಇರ್ತಿಲ್ಲ.
ಹಾಂ ಹಾಂ ಹಾಂ
ಒಂದು ಡೈಲಿ ಒಂದು 3-4 ಅವರ್ಸ್ ನಿದ್ದೆ ಮಾಡಿದ್ರೆ ತುಂಬ ಆಗ್ಬಿಡ್ತಿತ್ತು.
ಹ್ಞೂ ಹ್ಞೂ
ಆತವ್ರಿಗೆ ಒಂದು ದಿನ ಆದರೂ ಒಂದು ಔಟ್ಸೈಡ್ ಹೋಗ್ಬಿಟ್ಟು ಒಳ್ಳೆ ಊಟ ತಿನ್ಬೇಕು.
ಒಳ್ಳೆ ಊಟ ತಿನ್ನು ಕಡಿಮೆ ರೇಟ್ಗೆ
ಅದು ಅವರು ಜಾಸ್ತಿ ಬಜೆಟ್ ಇಡೋಕ್ಕೂ ಇದು ಮಾಡಲ್ಲ, ಅದೇ ಥರ ಕಮ್ಮಿ ಬಜೆಟಲ್ಲಿ ತಿನ್ಬೋದು.
ಹಿಂದೆ. ಹಾಂ ಹಾಂ
ಹಾಂ, ಎಲ್ಲರಿಗೂ ಕಮ್ಮಿ ಬಜೆಟಲ್ಲಿ ಇದು ಒಂದು.
ಬೇಕು ಅನಿಸುತ್ತೆ.
ಹಾಂ, ಅದಕ್ಕೋಸ್ಕರ ನಾನು 199ಲ್ಲೇ ಕೊಡೋಣ ಅಂತ ಹೇಳ್ಬಿಟ್ಟು ನಾವು ಇದು
ಅಂದರೆ ನೀವು ಯಾರು ಮೂಲತಃ ಓನರ್ ಅಲ್ಲ, ನೀವು ಕಷ್ಟಪಟ್ಟು ಬೆಂಗಳೂರು ಬಂದು ದುಡಿದು ಆಮೇಲೆ ಈ ಥರ ಹೋಟ್ಲು ಮಾಡಿದ್ರು.
ದುಡಿದು ಮತ್ತು ಇದು ಮಾಡಿರೋ ಸರ್. ನಾವು ಒಂದು 2-3 ರೆಸ್ಟೋರೆಂಟಲ್ಲಿ ವರ್ಕ್ ಮಾಡಿ, ಸರ್ವೀಸ್ ಮಾಡಿ, ಆಮ್ಯಾಕೆ ಮ್ಯಾನೇಜ್ಮೆಂಟ್ ಮಾಡಿ, ಆಮ್ಯಾಕೆ ಈ ಥರ ಹೋಟ್ಲೊಂದು ಮಾಡಿರೋ ಸರ್.
ಓ, ನಿಮ್ಮದೇ ಒಂದು ಇತಿಹಾಸ. ಹಾಂ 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 ಓ, ನೀವು ಯಾರು ಕೂಡ ಮೂಲತಃ ಓನರ್ ಅಲ್ಲ, ನೀವು ಕಲ್ತು ತಿಳ್ಕೊಂಡು ಬಂದು ಹೋಟೆಲ್ ಮಾಡ್ತಾ ಇರೋದು.
ಹೌದು ಹೌದು ಸರ್.
ನೀವು ಒಂದು ರೀತಿ ಸ್ಟ್ರಗಲ್ ವ್ಯಕ್ತಿಗಳೇ.
ತುಂಬ ತುಂಬ ಮಾಡಿದೆ sir.
Okay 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 sir. ಇದು ಡೈಲಿ ಇರುತ್ತೆ ಸರ್, ಯಾವತ್ತೂ ಒಂದಿನ ರಜಾ ಅಂತ ಏನಿರಲ್ಲ?
ರಜಾ ಅಂತೇನಿರಲ್ಲ ಸರ್.
ರಜೆ ಏನಿರಲ್ಲ. ಓಕೆ ಓಕೆ ಸರ್, ಒಳ್ಳೇದಾಗಲಿ.
ವೀಕ್ಷಕರೇ, ಈ ನಮ್ಮ ವಿವಾಹ ಭೋಜನ ಅನ್ನೋ ಹೋಟೆಲ್ಲಿ 199 ರೂಪಾಯಿಗೆ 20ಕ್ಕೂ ಹೆಚ್ಚು ಅನ್ಲಿಮಿಟೆಡ್ ಆದಂಥ ವೆಜ್ ಊಟವನ್ನ ಕೊಡ್ತಾ ಇದ್ದಾರೆ. ಏನೇನು ಕೊಟ್ಟಿದ್ದಾರೆ ಅಂತ ನೋಡ್ಕೊಂಡು ಹೋಗೋಣ ಬನ್ನಿ. ಮೊದಲಿಗೆ ನೋಡಿ, ಬನ್ನಿ ತೋರ್ಸಿ, ಹತ್ರಕ್ಕೆ ಬನ್ನಿ ಸರ್. ಉಪ್ಪು, ಉಪ್ಪಿನಕಾಯಿ, ಊಟ ಆದ್ಮೇಲೆ ಬೀಡ ತಿನ್ಲಿ ಅಂತ ಬೀಡ, ಕೋಸಂಬರಿ ನೋಡಿ, ಈ ಥರದೆಲ್ಲ ಪಲ್ಯ ಕಾಳುಗಳೆಲ್ಲ ಹಾಕಿ ಮಾಡಿದ್ದಾರೆ. ಮತ್ತೆ ಇಲ್ಲೊಂದು ಪಲ್ಯ, ವೆಜಿಟೇರಿಯನ್ ಪಲ್ಯ, ಎಲ್ಲಾ ಥರ ತರಕಾರಿ ಹಾಕಿ ಮಾಡಿದ್ದಾರೆ. ಮತ್ತೆ ತೋವೆ, ಮತ್ತೆ ಅದಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಒಂದು ಸಾಂಬಾರ್ ಕೊಟ್ಟಿದ್ದಾರೆ. ಇದು ಪೂರಿಗೆ ಬೇಕು ಅಂದ್ರೆ ತಗೋಬೋದು ಅಂತ ಒಂದು ಏನು ಚಟ್ನಿ ಕೊಟ್ಟಿದ್ದಾರೆ. ಆಮೇಲೆ ಮಜ್ಜಿಗೆ ಹುಳಿ ಕೊಟ್ಟಿದ್ದಾರೆ. ಮಜ್ಜಿಗೆ ಹುಳಿ ಅಂದ್ರೆ ತುಂಬಾ ಜನಕ್ಕೆ ಗೊತ್ತಿರಲ್ಲ, ಅದ್ರ ಮಹತ್ವ ಗೊತ್ತಿರೋರು ಮಾತ್ರ ಗೊತ್ತಿರುತ್ತೆ. ಮತ್ತೆ ಮೊಸರು ಕೊಡ್ತಾರೆ, ರಸಂ ಕೊಡ್ತಾರೆ, ಪಾಪಡ್ ಕೊಡ್ತಾರೆ. ಬಂದ ತಕ್ಷಣ ಒಂದು welcome drink ಅಂತ ಕೊಡ್ತಾರೆ. Welcome drink ಕುಡಿದ್ರೆ ಊಟ ಜಾಸ್ತಿ ಆಗುತ್ತಂತೆ, ಅದಕ್ಕೋಸ್ಕರ. ಅದಾದ್ಮೇಲೆ ಬನ್ನಿ ಇಲ್ಲಿ ನೋಡಿ, ಸಾಗು ಕೊಟ್ಟಿದ್ದಾರೆ ಪೂರಿಗೆ. ನಾನು ಒಂದೊಂದೇ ತಗೊಂಡಿದ್ದೀನಿ, ತಿನ್ನಕ್ ಆಗುತ್ತೋ ಇಲ್ವೋ ಅಂತ. ಪೂರಿ, ಬಿಸಿ ಬಿಸಿ ಪೂರಿ ಜೊತೆಗೆ ಸಾಗು ಕೊಟ್ಟಿದ್ದಾರೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ ಮಸಾಲೆ ದೋಸೆ, ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿ ನೋಡೋಕೆ ಖುಷಿ ಆಗುತ್ತೆ ನೋಡಿ. ಪಲ್ಯ ಎಲ್ಲ ಹಾಕಿ ಮಸಾಲೆ ದೋಸೆ ಕೊಟ್ಟಿದ್ದಾರೆ. ಅದಾದ್ಮೇಲೆ ಇಲ್ಲಿ ಟ್ರೆಂಡಿಂಗ್ ಅಂತಂದ್ರೆ ಇವತ್ತು ಕ್ಯಾರೆಟ್ ಇಂದ ಮಾಡಿರುವಂತ ಒಂದು ಏನಿದು ಹೋಳಿಗೆ. ಈ ಹೋಳಿಗೆ ತುಂಬಾ ದೊಡ್ಡದಾಗಿದೆ, ಜೊತೆಗೆ ಇದಕ್ಕೆ ತುಪ್ಪ ಕೊಡ್ತಾರೆ, ತುಪ್ಪ ಹಾಕಿದ್ದಾರೆ. ಜೊತೆಗೆ ಇಲ್ಲಿ ನೋಡಿ ಅನ್ನ ಸಾಂಬಾರು, ಜೊತೆಗೆ ಇಲ್ಲಿ ಒಂದು ತುಂಬಾ ಫೇಮಸ್ ಅಂದ್ರೆ ಇವತ್ತು ಏನ್ ಫೇಮಸ್ ಆಗಿತ್ತು ಅಂತಂದ್ರೆ ಊಟ ಅವರೆಕಾಳಿನಿಂದ ಮಾಡಿರುವಂತ ಪಲಾವ್. ತುಂಬಾ ಜನ ಇಷ್ಟಪಟ್ಟು ತಿಂದ್ರು. ವಿಪರ್ಯಾಸ ಏನಂದ್ರೆ ನಾನು ಊಟ ಮಾಡೋಷ್ಟ್ರೊಳಗೆ ಪಲ್ಯನೇ ಅದು ಖಾಲಿ ಆಗೋಯ್ತು. ಅದಕ್ಕೋಸ್ಕರ ಬೇರೆ ಇನ್ನೊಂದು ರೈಸ್ ತಗೊಂಡಿವಿ. ರೈಸ್ ಇದು ಇದೇನು ರೈಸ್? ಗೀ ರೈಸು. ಗೀ ರೈಸು ಮತ್ತೆ ಅದಕ್ಕೆ ಹಾಕೊಟ್ಟು ಗೀ ರೈಸು ಇತ್ತು. ಮತ್ತೆ ನಾವು ತಿನ್ನುವಷ್ಟರೊಳಗೆ ಖಾಲಿ ಆಗ್ಬಿಟ್ಟಿತ್ತು, ಅಷ್ಟು ಜನ ಬಂದರು. ಆಮೇಲೆ ನೋಡಿ ಪಾಯಸ, ಈ ದೇವಸ್ಥಾನದಲ್ಲಿ ತುಂಬಾ ಈ ಪಾಯಸ ಫೇಮಸ್ಸು. ಆ ಥರದ ಒಂದು ಪಾಯಸ. ಇಷ್ಟೆಲ್ಲ ಐಟಮ್ಗಳನ್ನ 199 ರುಪೀಸ್ಗೆ ಅನ್ಲಿಮಿಟೆಡ್ ಆಗಿ ಕೊಡ್ತಿದ್ದಾರೆ. ಬಟ್ ರುಚಿ ಹೇಗಿದೆ ಅಂತ ನೋಡ್ಬೇಕು. ಪೂರಿ, ಪೂರಿ ಇದೆ, ಬನ್ನಿ ಸರ್ ಪೂರಿ ತೋರಿಸಿ. ಪೂರಿ ನೋಡ್ತಾ ಇದ್ರೆ ಒಂಥರ ಖುಷಿ ಆಗ್ತಿದೆ. ಬಿಸಿ ಬಿಸಿ ಏನೇ ಐಟಮ್ ಆದ್ರೂ ಬಿಸಿ ಬಿಸಿ ಕೊಡ್ತಾರೆ, ಅದು ಸೂಪರ್. ಪೂರಿಗೆ ಒಂದು ಸಾಗು ಹಾಕೊಂಡು ಏನ್ ಕಾಳು ಗೀಳು ಆಲೂಗಡ್ಡೆ ಎಲ್ಲ ಹಾಕಿ ಮಾಡಿ ಹತ್ರ ಬನ್ನಿ ಸರ್. ಇನ್ನ ಹೇಗಿದೆ ಟೇಸ್ಟ್ ನೋಡೋಣ. ಹ್ಮ್ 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 ಎಷ್ಟು ಖಾರ ಸೈಕ್ ಆಗಿದೆ ಅಂದ್ರೆ ಈ ಚಳಿಗೆ ಒಳ್ಳೆ ಹದವಾಗಿ ಖಾರ ಹಾಕಿ ಸಖತ್ತ ಮಾಡಿದ್ದಾರೆ ಪೂರಿ. ಇದಾದ್ಮೇಲೆ ನೆಕ್ಸ್ಟು ತುಂಬಾ ಜನ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗ್ತಿದ್ದೇನು ಅಂದ್ರೆ ಈ ಪುಟ್ ಪುಟ್ಟದಾಗಿ ಮಾಡ್ತಿರುವಂತ ಮಸಾಲೆ ದೋಸೆ. ಚಿಕ್ಕದಾಗಿದೆ, ಯಾಕೆ ಅಂತಂದ್ರೆ ಚಿಕ್ಕದಾಗಿದ್ರು ಇವ್ರು ಏನಕ್ಕೆ ಇಷ್ಟು ಚಿಕ್ಕದು ಕೊಡ್ತೀನಿ ಅಂದ್ರೆ ಬಾಳೆ ಎಲೆ ಎಷ್ಟು ದೊಡ್ಡದು ಮಾಡೋಕ್ಕಾಗುತ್ತೆ, ಎಷ್ಟು ಬೇಕಾದ್ರೂ ಕೇಳಿದ್ರು ಕೊಡ್ತಾ ಇರ್ತಾರೆ. ಈ ಪೂರಿಗೆ ಕೊಟ್ಟು ಈ ಮಸಾಲೆ ದೋಸೆ ಹೇಗಿದೆ ಅಂತ ಒಂದು ಟೇಸ್ಟ್ ನೋಡೋಣ. ಮಸಾಲೆ ದೋಸೆಗೆ ಎರಡು ಮೂರು ಥರ ಇದೆ. ಚಟ್ನಿ ಹಾಕೊಂಡು ತಿನ್ನೋಣ ಒಂದ್ಸಾರಿ. ಚಟ್ನಿ ಗರಿ ಗರಿ ಬಿಸಿ ಬಿಸಿ ಅಲ್ಲೆಲ್ಲ ಮಾಡ್ಕೊಡ್ತಾರೆ. ಈ ಹೋಟ್ಲ್ದು ಒಂದು ಸ್ಪೆಷಲ್ ಏನಂತಂದ್ರೆ ಎಲ್ಲವನ್ನು ಕೂಡ ಬಿಸಿ ಬಿಸಿ ಮಾಡ್ಕೊಡ್ತಾರೆ. ಅಷ್ಟು ಸಖತ್ತಾಗಿರುತ್ತೆ, ತಿಂತಾರೆ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಹೋಳಿಗೆ.
ಹೋಳಿಗೆ ನೋಡಿ ಎಷ್ಟು ದೊಡ್ಡದಾಗಿದೆ, ಇಲ್ಲಿ ಮಡಿಸಿದರೆ. ಈ ಹೋಳಿಗೆ ಸ್ಪೆಷಲ್ ಏನಂತಂದ್ರೆ ವೀಕ್ಷಕರೇ, ಇದು ಕ್ಯಾರೆಟ್ ಅಲ್ವಾ, ಇದು ಕ್ಯಾರೆಟ್ ಇಂದ ಮಾಡಿರುವಂತ ಹೋಳಿಗೆ. ಏನೇನ್ ತರ ಮಾಡ್ತಾರೋ ಒಬ್ಬಟ್ಟು ಹೋಳಿಗೆ, ಹೋಳಿಗೆ ಒಬ್ಬಟ್ಟು ಅಂತಂದ್ರೆ ಎಲ್ಲ ಕಡೆ ಫೇಮಸ್ಸು. ಆದ್ರೆ ಇಲ್ಲಿ ಕ್ಯಾರೆಟ್ ಇಂದ ಮಾಡಿರುವಂತದ್ದು. ಇದು ಫ್ಲೇವರ್ ಹೇಗಿದೆ ಅಂತ ನೋಡೋಣ. ತುಪ್ಪ ಹಾಕಿದ್ರು ತುಪ್ಪ ಎಲ್ಲ ಆಲ್ರೆಡಿ ಎಲ್ಲ ಕರ್ಗೋಗ್ಬಿಟ್ಟಿದೆ. ತುಪ್ಪನ ಕೇಳಿ ಕೇಳಿ ಬಿಡಿಸ್ಕೊಡ್ತಾರೆ. ಕ್ಯಾರೆಟ್ ಇಂದ ಮಾಡಿರುವಂತ ಹೋಳಿಗೆ. ಕ್ಯಾರೆಟ್ ಫ್ಲೇವರ್ ಬರ್ತಾ ಇದೆ, ಒಬ್ಬಟ್ಟು ಫ್ಲೇವರ್ ಕೂಡ, ಅಂದ್ರೆ ಹೋಳಿಗೆ ಫ್ಲೇವರ್ ಕೂಡ ಇದೆ. ಅದು ಯಾವ ತರ ಹದದಲ್ಲಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಕ್ಯಾರೆಟ್ ಹಾಕಿ ಮಾಡ್ತಾರೆ. ಸಖತ್ತಾಗಿದೆ. ಇದನ್ನ ಎರಡು ಮೂರು ತಿನ್ಬೇಕು ಅನ್ಸುತ್ತೆ. ಆದ್ರೂ ಇನ್ನೂ ಐಟಮ್ ಬೇಜಾನಿದೆ, ಅವೆಲ್ಲ ತಿನ್ಬೇಕು, ನೋಡೋಣ. ಇದಾದ್ಮೇಲೆ ನೆಕ್ಸ್ಟು ಅನ್ನ ಸಾಂಬಾರ್ ಇದೆ. ಇದು ಯಾವುದು, ಗೀ ರೈಸ್ ಇದೆ. ಗೀ ರೈಸ್ ಹೇಗಿದೆ ಅಂತ ನೋಡೋಣ. ಈ ಒಂದೊಂದು ಗೀ ರೈಸ್ ತಗೋಬೇಕು ಅಂದ್ರೆ ಒಂದ್ ಕಡೆ 80 ರೂಪಾಯಿ, 90 ರೂಪಾಯಿ ಇರ್ತದೆ ರೇಟು ಇಂಥ ದೊಡ್ಡ ದೊಡ್ಡ ಹೋಟ್ಲಲ್ಲಿ. ಇದೆಲ್ಲ ಆಫರಲ್ಲಿ ಸಿಕ್ಕೊಡ್ತಿದ್ದಾರೆ. ನಮ್ಮ ಕಡೆ ಮಂಡ್ಯ ಕಡೆ ಬೋಟಿ ಸಾರು ಅಂತ ಮಾಡ್ತಾರೆ. ಬನ್ನಿ ಸರ್ ಇನ್ನ ಹತ್ರಕ್ಕೆ. ಬೋಟಿ ಸಾರು ಅಂತ ಮಾಡ್ತಾರೆ. ಆ ಬೋಟಿ ಸಾರಲ್ಲಿ ಬರುವಂತ ಈ ಹಸಿ ಬಟಾಣಿ, ಆಲೂಗೆಡ್ಡೆ ಇವೆಲ್ಲ ಹಾಕಿರೋದ್ರ ಮಜಾನೇ ಮಜಾ, ತಿಂದವ್ರಿಗೆ ಗೊತ್ತಿರುತ್ತೆ. ಆ ಥರ ಫ್ಲೇವರ್ ಇದೆ, ಸಖತ್ತಾಗಿದೆ. ಇನ್ನು ತಿನ್ಬೇಕು ಅನಿಸಿದೆ, ಬೇರೆ ಐಟಮ್ ತೋರಿಸ್ಬೇಕಲ್ಲ. ಇಲ್ಲಿ ನೋಡಿ, ಇನ್ನೊಂದು ಮುಖ್ಯವಾದ, ಇಲ್ಲಿ ಬನ್ನಿ ಸರ್. ದೇವಸ್ಥಾನದಲ್ಲಿ ಕೊಡುವಂತ ಒಂದು ಪಾಯಸ ಎಷ್ಟು ಸಖತ್ತಾಗಿದೆ ನೋಡಿ. ಅಕ್ಕಿಯಿಂದ ಮಾಡಿರೋ ಪಾಯಸ ಅಂತ ಅನ್ಸುತ್ತೆ. ಈ ಪಾಯಸ ಎಷ್ಟು ಚೆನ್ನಾಗಿದೆ. ದ್ರಾಕ್ಷಿ ಗೋಡಂಬಿಗಳೆಲ್ಲ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಗೋಡಂಬಿ ದ್ರಾಕ್ಷಿ ಕಾಣಿಸ್ತಾ ಇದೆ. ಸಖತ್ತಾಗಿದೆ. ದೇವಸ್ಥಾನದಲ್ಲಿ ಕೆಲವು ದೇವಸ್ಥಾನಗಳು ಈ ತರ ಕೊಡ್ತಾರೆ, ತಿಂದ್ರೆ ಅದೇ ಫೀಲ್ ಆಗ್ತಾ ಇದೆ. ಇದೊಂದು ಕೋಸಂಬರಿ ಎಷ್ಟು ಸಖತ್ತಾಗಿದೆ ಅಂತಂದ್ರೆ, ನೋಡ್ತಾ ಇದ್ರೆ ಕಾಬುಲ್ ಪಾಪ್ಕಾರ್ನ್ ಅಂತ ಮಾಡ್ತಾರೆ ನೋಡಿ. ಆ ಪಾಪ್ಕಾರ್ನ್ ಹಸಿ ಹಸಿ ಆಗಿರೋದನ್ನ ಮಾಡಿ ಕೊಡ್ತಾ ಇದ್ರೆ ತುಂಬಾ ಆರೋಗ್ಯಕ್ಕೆ ಒಳ್ಳೇದು. ಈ ಕೋಸು, ಈ ಸಾಟು ಎಲ್ಲ ಹಾಕಿ ತಿಂತಾ ಇರೋ ನತ್ತಿಗೆ ಏರ್ತಾ ಇದೆ, ಸಖತ್ತಾಗಿದೆ. ಇದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಪಲ್ಯ. ಪಲ್ಯ ಅಂದ್ರೆ ತರಕಾರಿ ಪಲ್ಯ ನೋಡಿ. ಇದು ಯಾರು ಕೂಡ ಹೇಳಕ್ಕೆ ಆಗಲ್ಲ, ಇಷ್ಟೊಂದು ತರಕಾರಿ ಹಾಕಿ ಯಾರು ಪಲ್ಯ ಮಾಡಲ್ಲ ಬೇರೆ ಕಡೆ ಹೋಟ್ಲುಗಳಲ್ಲಿ. ಇವ್ರು ಇಷ್ಟೊಂದು ಕೊಡ್ತಾ ಇದ್ದಾರೆ. ಚಿಕ್ಕ ಮಕ್ಕಳು, ವಯಸ್ಸಾಗಿರೋ ಮುದ್ಕ ಮುದ್ಕಿನೂ ತಿನ್ಬೋದು, ಅಷ್ಟು ಹದವಾಗಿ ಬೇಯಿಸಿದ್ದಾರೆ. ಅದು ಸಖತ್ತಾಗಿದೆ. ತರಕಾರಿನ ಅವರೇ ಚೆನ್ನಾಗಿ ಹದ ಮಾಡ್ಬಿಟ್ಟಿದ್ದಾರೆ, ನಾವೇನು ತಿನ್ನೋದು ಬೇಡ, ಬಾಯಿಗೆ ಹಾಕೋರು ಹಂಗೆ ಒಳಗೆ ಹೋಗ್ತಾ ಇರುತ್ತೆ, ಅಷ್ಟು ಸಖತ್ತಾಗಿ ಮಾಡಿದ್ದಾರೆ. ಇನ್ನು ತೋವೆ, ತೋವೆ ತುಂಬಾ ಜನ ಗೊತ್ತಿಲ್ಲ. ಇನ್ನು ಹತ್ರ ಬನ್ನಿ ಸರ್. ತೋವೆ, ಈ ತೋವೆಗೆ ರೈಸ್ ಹಾಕೊಂಡು ತಿಂದ್ರೆ ಚೆನ್ನಾಗಿರುತ್ತೆ. ನಾವು ಎರಡು ಮೂರು ಹೋಟ್ಲಲ್ಲಿ ನೋಡಿದ್ವಿ. ಈ ಹೋಟ್ಲಲ್ಲಿ ಕಂಪಲ್ಸರಿ ಆಗಿ ಮಾಡ್ತಾರೆ ತೋವೆನ.
ಈ ತೋವೆ ಬಗ್ಗೆ ನನಗೆ ಗೊತ್ತಿರಲಿಲ್ಲ, ಈ ಹೋಟ್ಲಿಂದ ನನಗೆ ಗೊತ್ತಾಗಿದ್ದು. ಬಂದಾಗೆಲ್ಲ ಒಂಚೂರು ತಿನ್ಬೇಕು ಅನ್ಸುತ್ತೆ, ಸಖತ್ತಾಗಿದೆ. ಇನ್ನು ನೋಡಿ, ಮಜ್ಜಿಗೆ ಹುಳಿ. ಇಲ್ಲಿ ಬನ್ನಿ ಸರ್, ಇಲ್ಲಿ ಹತ್ರ ಬನ್ನಿ. ಇದು ಮಜ್ಜಿಗೆ ಹುಳಿ. ನಿಜವಾಗ್ಲೂ ಕೂಡ ಇದನ್ನ ಏನ್ ತರ ಮಾಡ್ತಾರೆ ಅಂತಂದ್ರೆ, ಈ ಬೂದ್ಗುಂಬಳಕಾಯಿಯಿಂದ ಮಾಡಿರುವಂತ ಮಜ್ಜಿಗೆ ಹುಳಿ ದೇಹಕ್ಕೆ ತುಂಬಾ ಅಗತ್ಯವಾದಂಥದ್ದು. ಇದು ಕೆಲವ್ರು ಮಾತ್ರ ತಿಂತಾರೆ, ಕೆಲವರು ಇದ್ರ ಬಗ್ಗೆ ಗೊತ್ತಿರಲ್ಲ. ಮಜ್ಜಿಗೆ ಹುಳಿಯಿಂದ ಮಾಡಿರುವಂತದ್ದು ನೋಡಿ, ಬೂದ್ಗುಂಬಳಕಾಯಿಂದ ಶಕ್ತಿ ತುಂಬಾ ಸಿಗುತ್ತಂತೆ. ಮಜ್ಜಿಗೆ ಹುಳಿ ಅನ್ನ ಸಾಂಬಾರು ತಿಂದ್ರೆ ಅದ್ರ ಮಜಾನೇ ಮಜಾ, ಸಖತ್ತಾಗಿರುತ್ತೆ. ಇನ್ನು ಮೊಸರು ಕೊಟ್ಟಿದ್ದಾರೆ, ಕರಡು, ಇನ್ನು ರಸಂ ಕೊಟ್ಟಿದ್ದಾರೆ, ಪಾಪಡ್ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಐಟಮ್ಗಳು ನೋಡಿ ವೀಕ್ಷಕರೇ. ಅದೆಲ್ಲ ಆದ್ಮೇಲೆ ನೋಡಿ, ಫಸ್ಟ್ ಬಂದ ತಕ್ಷಣನೇ ಇಲ್ಲಿ ತೋರಿಸಿ ಸರ್. ಬಂದ ತಕ್ಷಣ ನಮ್ಗೆ ಏನ್ ಕೊಡ್ತಾರೆ ಅಂತಂದ್ರೆ, ಇದು welcome drinks ಅಂತ. Welcome drinks ಬಂದ ತಕ್ಷಣ ಕುಡಿದ್ರೆ ಚೆನ್ನಾಗಿರುತ್ತಂತೆ. ಆಹಾ, ನೀವು ಬಂದಾಗಾರ ಕುಡೀರಿ, ಊಟ ಆದ್ಮೇಲೆ ಕುಡಿ, ಜೀರ್ಣ ಆಗುತ್ತಂತೆ ಸಖತ್ತಾಗೆ. ಅದಕ್ಕೋಸ್ಕರ ಇದನ್ನ ಕೊಡ್ತಾರೆ. ಆಮೇಲೆ ನೆಕ್ಸ್ಟ್ ಎಲ್ಲ ಆದ್ಮೇಲೆ ಬೀಡ ಬೀಡ ಕೊಡ್ತಾರೆ. ಈ ರೈಸ್ಗೆ ಸಾಂಬಾರಿದೆ. ಇಷ್ಟೆಲ್ಲ 20ಕ್ಕೂ ಹೆಚ್ಚು ಐಟಮ್ಗಳು ಇಲ್ಲೆಲ್ಲ ಕಾಣಿಸ್ತಿದೆ ನೋಡಿ. 20ಕ್ಕೂ ಹೆಚ್ಚು ಐಟಮ್ಗಳು.
ವಿವಾಹ ಭೋಜನ, ಆ ಭೋಜನ ವಿವಾಹ ಭೋಜನ, ವಾ ವಾ ಭೋಜನ, ಅಷ್ಟು ಚೆನ್ನಾಗಿತ್ತು ಭೋಜನ. ಸೊ ಆ ಖುಷಿಗೆ ನನ್ನ ಮನಸಾರೆ ಒಂದು ಊಟದ ಮೇಲೆ ಏನೆಲ್ಲ ನನಗೆ ಅಡಿಗೆ ಬಡಿಸಿದಿರೋ ಆದ್ರೆ ಎಲ್ಲ ಅದ್ರ ಮೇಲೆ
ಎಲ್ಲ ಪದಾರ್ಥ
ಎಲ್ಲ ಪದಾರ್ಥದ ಮೇಲೆ ಒಂದು ಸಣ್ಣ ಕವನ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಹೇಳಿ ಸರ್.
ನೋಡಕ್ಕೆ ನಾನು ವಿವಾಹ ಭೋಜನಕ್ಕೆ ಬಂದಿದ್ದೀನಿ ಅಂದ್ಬಿಟ್ಟು ಅಚ್ಚೆಲ್ಲ ಊಟಕ್ಕೆ ಬಂದಿದ್ದೀನಿ ಅಂತ ಅಚ್ಚೆಲ್ಲ ಮನೇಲಿ ಒಲೆ ಹಾಕಿದ್ದಾರೆ ಬಾಳೆ ಎಲೆ. ಜೀವನದಲ್ಲಿ ಏನ್ ಮಾಡಿದ್ರು ಗೊತ್ತಿಲ್ಲ ತಪ್ಪು, ಜೀವನದಲ್ಲಿ ಏನ್ ಮಾಡಿದ್ರು ತಪ್ಪು, ಹಾಕಿಸ್ಕೊಟ್ರೆ ಉಪ್ಪು. ಅಪ್ಪ ನೋಡಕ್ಕೆಲ್ಲ ಊಟಕ್ಕೆ ಬಂದಿರೋರು ನೋಡಕ್ಕೆ ಎಲೆ ಮರಿ ಕಾಯಿ, ತಿನ್ರಿ ಉಪ್ಪಿನಕಾಯಿ. ನೋಡಿ ಇದೆಲ್ಲ ಇವೆಲ್ಲ ನೋಡ್ತಿದ್ರೆ ನೆನಪಾಗುತ್ತೆ ನಮ್ ಬಾಲ್ಯ, ಇದೆಲ್ಲ ನೋಡ್ತಿದ್ರೆ ನೆನಪಾಗುತ್ತೆ ನಮ್ ಬಾಲ್ಯ. ಹಾಕಿಸ್ಕೊಟ್ರಿ ಪಲ್ಯ, ತರಕಾರಿ ಪಲ್ಯ. ಅಪ್ಪ ನಾವ್ ಬಂದಿರೋದು ನೋಡಪ್ಪ, ಹೋಟೆಲ್ ಅಲ್ಲಿ ಬರೀ ಪ್ಯೂರ್ ವೆಜ್, ಈ ಹೋಟೆಲ್ ಪ್ಯೂರ್ ವೆಜ್, ಹಾಕಿಸ್ಕೊಳ್ಳಿ ಕಾಳು ಗೊಜ್ಜು. ನೋಡಿ ನೀವೆಲ್ಲ ನೋಡಿ ನೀವೆಲ್ಲ ಇದ್ದೀರಾ ಬಾರಿ, ಹಾಕಿಸ್ಕೊಡ್ರಿ ಪೂರಿ. ನೋಡಿ ನೀವೆಲ್ಲ ಆಗ್ಲಿ ಅಂತ ಮಿಂಗಲ್ ಹಾಕೋರೆ ಸಿಹಿ ಪೊಂಗಲ್ ಚೆನ್ನಾಗ್ ಮಾಡಿದಾರೆ, ಸಿಹಿ ಪೊಂಗಲ್ ಪೊಂಗಲ್. ನೀವ್ ನೋಡಕ್ ವೆರಿ ನೈಸ್, ಹಾಕಿಸ್ಕೊಳ್ಳಿ ವೈಟ್ ರೈಸ್. ನೋಡಿ ಹೊರಗಡೆ ವೆದರ್ ತುಂಬಾ ಚಳಿ, ಹೊರಗಡೆ ತುಂಬಾ ವೆದರ್ ತುಂಬಾ ಚಳಿ, ಆ ಚಳಿಗೆ ತಿನ್ರಿ ಮಜ್ಜಿಗೆ ಹುಳಿ. ನಿಮ್ಗೆಲ್ಲರಿಗಿದೆ ಒಳ್ಳೆ ಹೆಸರು, ನಿಮ್ಗೆಲ್ಲರಿಗಿದೆ ಒಳ್ಳೆ ಹೆಸರು, ಹಾಕಿಸ್ಕೊಡ್ರಿ ಸ್ವಲ್ಪ ಮೊಸರು. ಹೋಗಕ್ಕಾಗಲ್ಲ ಕೊಪ್ಪಳ, ಹಾಕಿಸ್ಕೊಳ್ಳಿ 2-3 ಹಪ್ಪಳ. ಮನೇಲಿ ತಿನ್ನಕ್ಕೆಲ್ಲ ನಿಪ್ಪಟ್ಟು, ಹಾಕಿಸ್ಕೊಡ್ರಿ ಒಬ್ಬಟ್ಟು. ನಾವು ಇಲ್ಲ ಸೇರಕ್ ಏನೋ ಇದೆ ವಿಷಯ, ನಾವೆಲ್ಲ ಇದೆಲ್ಲ ಸೇರಕ್ ಏನೋ ಇದೆ ವಿಷಯ, ಕೊಟ್ರು ಹೋಟೆಲ್ ಒಳ್ಳೆ ಕಷಾಯ. ಅನ್ಬೇಡ, ತಿನ್ನಿಬೇಡ. ಧಾರವಾಡಕ್ಕೆ ಹೋದ್ರೆ ಸಿಗುತ್ತೆ ಮಿಶ್ರ ಪೇಡ, ನಾವು ಧಾರವಾಡಕ್ಕೆ ಹೋದ್ರೆ ಸಿಗುತ್ತೆ ಮಿಶ್ರ ಪೇಡ, ಬಟ್ ವಿವಾಹ ಭೋಜನಕ್ಕೆ ಬಂದ್ರೆ ಸಿಗುತ್ತೆ ಎಲೆಡಿಕೆ ಬೇಡ.
ಬಟ್ ಸ್ಪೀಡ್ ಬೇಡ, ಯಾರಿಗೂ ಏನು ಅನ್ಬೇಡ, ಏನನ್ನೆಲ್ಲ ತಿನ್ಬೇಡ, ಉಗಿಬೇಡ.
ಸರ್ ನಮಸ್ತೆ, ತಮ್ಮ ಹೆಸರು?
ಸರ್ ನಮಸ್ತೆ, ಲಕ್ಷ್ಮೀಕಾಂತ್ ಅಂದ್ಬಿಟ್ಟು.
ತಾವು ಏನು ವರ್ಕ್ ಮಾಡ್ತಾ ಇದ್ದೀರಿ ಸರ್?
ಸರ್, ಬಂದು ನಾವು ಬಂದು ಯೋಗ ಟೀಚರ್.
ಯೋಗ ಟೀಚರು.
ಹಾಂ, ವರ್ಲ್ಡ್ ರೆಕಾರ್ಡ್ ಆಗಿದೆ ಸರ್.
ಸರ್, ನೀವೇನೋ ಒಂದು ಸಾಧನೆ ಮಾಡಿದ್ದೀರಾ ಅಂತ ಕೇಳ್ಪಟ್ವಿ, ಏನ್ ಸಾಧನೆ?
ಸರ್, ಒಂದಲ್ಲ ಎಂಟು ಸಾಧನೆ ಆಗಿದೆ ಸರ್.
8 ಸಾಧನೆ ಯೋಗದಲ್ಲಿ?
8 ಸನ್, Yes sir.
ನೋಡಿ, ನೋಡೋದಕ್ಕೆ ಆ ಥರ ಕಾಣಿಸ್ತಾನೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯೋಗದಲ್ಲಿ 8 ಸಾಧನೆ ಮಾಡಿದ್ದೀರಾ.
ಹ್ಮ್ ಹ್ಮ್
ಸರ್, ಈಗ ಇಲ್ಲಿ ಊಟಕ್ಕೆ ಬಂದಿರಾ, ಊಟದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನಾವು ಆಟ ನೋಡಿದ್ವಿ, ಈ ತರ ಊಟ ನೋಡಿರ್ಲಿಲ್ಲ ಸರ್.
ಏನ್ ಸರ್?
ನಾವು ಯೋಗದಲ್ಲಿ ಒಳ್ಳೆ ಆಟ ನೋಡಿದ್ವಿ, ಬಟ್ ಈ ತರ ಒಳ್ಳೆ ಊಟ ನೋಡಿರ್ಲಿಲ್ಲ ಸರ್.
ಹಾ, ಏನ್ ಸರ್ ಒಂದ್ ರೀತಿ ರಿದಮಿಕ್ ಆಗಿ ಹೇಳ್ತೀರಾ?
ಮ್ಯಾಮ್, ನಾವು ಬಂದಾಗ ಹೊಟ್ಟೆ ತುಂಬಾ ಹಸ್ತಾಗಿತ್ತು.
ಹಾ
ನಾನು ಬಂದಾಗ ಹೊಟ್ಟೆ ತುಂಬಾ ಹಸ್ತಾಗಿತ್ತು, ಊಟ ಮಸ್ತಾಗಿತ್ತು.
ಹಾ,
ತಿಂದ್ಮೇಲೆ ನಮ್ಗೆ ಎಲ್ಲ ಸುಸ್ತಾಗಿತ್ತು.
ಮಲಿಕೊಳಕ್ ಜಾಗ ಬೇಕು ನಿಮ್ಗೀಗ.
ಬೇಗ ಬೇಕು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.